Akashvani Kreeda Loka ಸಾಪ್ತಾಹಿಕ ಕ್ರೀಡಾ ಸಂಚಿಕೆ. ಕೇಳುಗರೆ, ಕ್ರೀಡಾ ಸಂಚಿಕೆಗೆ ಆತ್ಮೀಯವಾದ ಸ್ವಾಗತ. ಅಂತಾರಾಷ್ಟ್ರೀಯ ಸ್ಪೀಡ್ ಸ್ಕೇಟರ್, ರೋಲರ್ ಹಾಕಿ ಮತ್ತು ರೋಲರ್ ಡರ್ಬಿ ಆಟಗಾರ್ತಿ ಹಾಗೂ ಇತ್ತೀಚೆಗೆ ದಕ್ಷಿಣ ಕೊರಿಯಾದಲ್ಲಿ ನಡೆದ ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ರಜತ ಪದಕ ವಿಜೇತ ಭಾರತ ತಂಡದ ಆಟಗಾರ್ತಿ ತ್ರಿಶಾ ಪ್ರವೀಣ್ ಜಡೇಲಾ ಅವರೊಂದಿಗೆ ಸಂವಾದ. ಜೊತೆಗೆ ಅವರ ಕೋಚ್ ಮಲ್ಲಿಕಾರ್ಜುನ್ ಕಾಡಪ್ಪನವರ್ ಕೂಡ ಮಾತನಾಡಲಿದ್ದಾರೆ, ಕೇಳಿ. ಇಂದು ನಮ್ಮ ಕ್ರೀಡಾ ಸಂಚಿಕೆಯ ಅತಿಥಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಲವತ್ತೈದು ಚಿನ್ನ, ಹದಿಮೂರು ಬೆಳ್ಳಿ ಹಾಗೂ ಐದು ಕಂಚಿನ ಪದಕ ವಿಜೇತೆ ತ್ರಿಶಾ ಪ್ರವೀಣ್ ಜಡೇಲಾ ಅವರು ಇದ್ದಾರೆ. ಅವರ ಜೊತೆಗೆ ಅವರ ಕೋಚ್ ಆದ ಮಲ್ಲಿಕಾರ್ಜುನ್ ಕಾಡಪ್ಪನವರು ಕೂಡ ಇದ್ದಾರೆ. ತ್ರಿಶಾ ಮತ್ತು ಮಲ್ಲಿಕಾರ್ಜುನ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
Thank you.
Thank you madam.
Trisha ಅವರೇ, ಈ ಉರುಳುಗಾಲಿಯ ಮೇಲೆ ಹೇಗೆ ನಿಮ್ಮ ಕ್ರೀಡಾ ಪಯಣ ಆರಂಭಿಸಿದ್ರಿ? ಅಂದ್ರೆ ನಿಮ್ಮ ಹಿನ್ನೆಲೆ ಹೇಳಿ.
ನಾ ಫೋರ್ತ್ ಸ್ಟ್ಯಾಂಡರ್ಡ್ ಮುಗಿಸಿದ್ಮೇಲೆ ನಾ ಫಸ್ಟ್ ಸಮರ್ ಕ್ಯಾಂಪ್ ಸ್ಟಾರ್ಟ್ ಮಾಡಿದ್ದೆ, ಬೇಸಿಕ್ ಕಾಡಪ್ಪನವ್ರ ಸರ್ ಹತ್ರ.
ಹ್ಮ್
ಸೊ ಕಂಟಿನ್ಯೂಸ್ಲಿ ಸಮರ್ ಕ್ಯಾಂಪ್ ಮಾಡ್ಕೊಂತು ನಾನ್ ಮತ್ ಪ್ರೊಫೆಷನಲ್ಸ್ ಜಾಯ್ನ್ ಆದೆ. ಆಕ್ಚುಲಿ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಯಾರೋ ಸ್ಕೇಟ್ ಮಾಡ್ತಿದ್ದ.
ಹ್ಮ್
ಸೊ ಅದ್ ನೋಡಿ ನಮ್ಮ ಪಪ್ಪ ಹೇಳಿದೆ, ನಂಗೆ ಟ್ರೈ ಮಾಡೋದೈತಿ ಸ್ಕೇಟ್ಸ್ ಅಂತಂದ್ರೆ. ಸೊ ಅವ್ರ ಒಂದ್ ಫೋರ್ ಮಂತ್ಸ್ ಬಿಟ್ಟು ತಗೊಂಬಂದ್ರ. ಸೊ ಕರೆಕ್ಟ್ ಅದ ಟೈಮಿಗೆ ಸಮರ್ ಕ್ಯಾಂಪ್ ಸ್ಟಾರ್ಟ್ ಆಗಿತ್ತು ನನ್. So twenty one days summer ಕ್ಯಾಂಪಿಗೆ ಹೋಗಿದ್ದೆ ನಾ.
hmm ಅಂದ್ರೆ ಹುಬ್ಬಳ್ಳಿಯ ಗ್ಲಾಸ್ ಹೌಸ್ ಅಲ್ಲಿ?
ಹಾ, ಹುಬ್ಬಳ್ಳಿಯ ಗ್ಲಾಸ್ ಹೌಸ್ ಅಲ್ಲಿ ಮಲ್ಲಿಕಾರ್ಜುನ್ ಸರ್ ಹತ್ರ ನಾನು ಕೋಚಿಂಗ್ ತಗೊಂಡಿದ್ದೆ.
ಹ್ಮ್ ಹ್ಮ್
ಫಸ್ಟ್ ಡೇ ಏನಾಯ್ತು, ಸರ್ ಫುಲ್ ವೀಲ್ಸ್ ಲಾಕ್ ಮಾಡ್ಬಿಟ್ಟಿದ್ರು ನಂದೆ, ನೀವು ಬರೇ ವಾಕ್ ಮಾಡ್ಬೇಕು, ರೋಲ್ ಮಾಡೋದಿಲ್ಲ ಅಂತ.
ಹ್ಮ್
ಸೊ ಮತ್ ಸೆಕೆಂಡ್ ಡೇ ಅಂತ ಅವ್ರು ಅಂದ್ರೆ ಒಂದ್ ತ್ರೀ ಡೇಸ್ ಆದ್ಮೇಲೆ ಮತ್ ಅನ್ಲಾಕ್ ಮಾಡಿದ್ರು, ಸ್ವಲ್ಪ ಲೂಸ್ ಮಾಡಿದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಕಂಟಿನ್ಯೂ ಅದು ನಾ ಬ್ಯಾಲೆನ್ಸಿಂಗ್ ಚಲೋ ಮಾಡಿದ್ದೆ ಅಂತಂದ್ ಸರ್ ನನಗ ರೇಸ್ ಅಲ್ಲಿ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು.
ನಿಮ್ಮ ತಂದೆ ತಾಯಿ ಹೆಸರು?
ನಮ್ ಫಾದರ್ ಹೆಸರು ಪ್ರವೀಣ್ ಮೂರ್ತಿ ಜಡಲ, ನಮ್ಮ ಮದರ್ ಹೆಸರು ಸುಶೀಲಾ ಜಡಲ.
ಹ್ಮ್ ಈಗ ಮೊದ್ಲೇ ಸಲ ನೀವು ಗಾಲಿಯನ್ನ ಕಟ್ಕೊಂಡಿದ್ರಲ್ಲ ಕಾಲಿಗೆ, ಅವಾಗ ಹೇಗ ಅನಿಸ್ತು?
ಅವಾಗ ನಂಗ ಅನಿಸ್ತು ಇದೇನೋ ಸಮಥಿಂಗ್ ಡಿಫ್ರೆಂಟ್ ಇದೆ ವಾಕಿಂಗ್ ಕಿಂತ್ರ. ಲೈಕ್ ಎಲ್ಲಾರು ರನ್ ಮಾಡ್ತಾರೆ, ವಾಕ್ ಮಾಡ್ತಾರೆ, ವೀಲ್ಸ್ ಅಲ್ಲಿ ನಾವು ಸ್ಕೇಟ್ ಮಾಡೋದು ಸಮಥಿಂಗ್ ಡಿಫ್ರೆಂಟ್ ಇರುತ್ತೆ ಅಂತ ನಂಗೆ ಬಾಳ್ ಟ್ರೈ ಮಾಡೋದಿತ್ತು.
ಹ್ಮ್ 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 ಅದಕ್ಕಾಗಿ ಆಕರ್ಷಣೆ ಆಯ್ತು.
ಹಾ ಹಾ
ನಿಮ್ ತಂದೆ ತಾಯಿ ಯಾರಾದ್ರೂ ಕ್ರೀಡಾ ಹಿನ್ನೆಲೆ ಇದೆನಾ?
ಸ್ಕೂಲ್ ಸ್ಪೋರ್ಟ್ಸ್ ನಾಗ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ರು ಫಸ್ಟ್ ಸ್ಕೂಲ್ ನಲ್ಲಿ ಇದ್ದಾಗ.
ಹ್ಮ್ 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 ಹಾಗಾಗಿ ಅವ್ರಿಗೆ ಇಂಟ್ರೆಸ್ಟ್ ಇರೋದ್ರಿಂದ ನಿಮ್ಗೂ ಕ್ರೀಡೆಯಲ್ಲಿ ಆಸಕ್ತಿ ಬೆಳೀತು.
ಹಾ, ಹೌದು. ಎವ್ರಿ ಇಯರ್ ನಾ ಲೈಕ್ ಬೇಬಿ ಸಿಟ್ಟಿಂಗ್ ಇದ್ದಾಗಿಂತ್ರನೇ ನಾ ಎವ್ರಿ ಸಮರ್ ಕ್ಯಾಂಪ್ ಅಟೆಂಡ್ ಮಾಡಿ.
ಹ್ಮ್
ನಾ ಫೈನಲ್ ಸಮರ್ ಕ್ಯಾಂಪ್ ಇತ್ತು ನನ್ ಸ್ಕೇಟಿಂಗ್. ಅವಾಗಿಂತ್ರ ಸಮರ್ ಕ್ಯಾಂಪ್ ಮಾಡ್ಲಿಲ್ಲ, ನಾ ಸ್ಕೇಟಿಂಗ್ ಕಂಟಿನ್ಯೂ ಮಾಡಿದ್ದೆ.
ಓಹೋ, ಅಂದ್ರೆ ಎಲ್ಲಾ ಆಟಗಳನ್ನು ನೋಡಿದ್ರಿ ಕೊನೆಗೆ.
ಹಾ, ಬಟ್ ನಂಗ್ ಸ್ಕೇಟಿಂಗ್ ಇಂಟ್ರೆಸ್ಟ್ ಬಾಳ ಐತಿ.
ಹ್ಮ್ ಹ್ಮ್ ತ್ರಿಶಾ ಅವರೇ, ನೀವು ಒಂಬತ್ತು ಬಾರಿ ಜಿಲ್ಲಾ ಮಟ್ಟದ ಸ್ಕೇಟಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರಿ. ಆ ಸ್ಪರ್ಧೆಯ ಕುರಿತಾಗಿ ಹೇಳೋದಾದ್ರೆ, ಅಂದ್ರೆ ಈಗ ನೀವೇನೋ ಸಮ್ಮರ್ ಕ್ಯಾಂಪ್ ನಲ್ಲಿ ಆರಂಭಿಸಿದ್ರಿ ನಿಮ್ಮ ಕ್ರೀಡಾ ಪಯಣವನ್ನ, ಸ್ಪರ್ಧೆಯ ಮಟ್ಟಕ್ಕೆ ಹೇಗೆ ಹೋದ್ರಿ?
ಅದು ಫಸ್ಟ್ ನಮ್ ರೇಸ್ ಇರುತ್ತೆ, like district, state, nationals, internationals ಅಂತ. ಫಸ್ಟ್ ಡಿಸ್ಟಿಕ್ ಅಲ್ಲಿ ಆಡ್ದಾಗೆ ಸ್ಪೀಡ್ ಅಲ್ಲಿ ಡಿಸ್ಟಿಕ್ ಅಲ್ಲೇ ತುಂಬಾ ಕಾಂಪಿಟೇಷನ್ ಇತ್ತು ಅವಾಗೆ.
ಹ್ಮ್
ಸೊ ಡಿಸ್ಟಿಕ್ ಆದ್ಮೇಲೆ ನಾವು ಎವ್ರಿ ಇಯರ್ ಸ್ಟೇಟ್ ನಮ್ದು ಇರ್ತಿತ್ತು. ಮೈಸೂರಲ್ಲಿ, ಮಂಗಳೂರ್, ಶಿವಮೊಗ್ಗ, ಬೆಂಗಳೂರ್ ಅಲ್ಲೆಲ್ಲ ನಮ್ ಸ್ಟೇಟ್ ಇರ್ತಿತ್ತು. ಸೊ ಅಲ್ಲೂ ಕಾಂಪಿಟೇಟ್ ಮಾಡ್ತಿದ್ವಿ ನಾವು. ಆಮೇಲೆ ಡಿಸ್ಟಿಕ್, ಸ್ಟೇಟ್, ನ್ಯಾಷನಲ್ಸ್ ಮೂರು ಜಾಗದಲ್ಲಿ ಕಾಂಪಿಟೇಟ್ ಮಾಡ್ತಿದ್ವಿ. ನಾ ಫಸ್ಟ್ ಟೈಮ್ ಸ್ಟೇಟ್ ಅಲ್ಲಿ ಕಾಂಪಿಟೇಟ್ ಮಾಡ್ದಾಗೆ ಅನಿಸ್ತು, ಈ ಗೇಮ್ ನಾ ಯೋಚನೆ ಮಾಡೋಷ್ಟು ಈಸಿ ಇಲ್ಲ, ಹಾರ್ಡ್ ವರ್ಕ್ ಬೇಕು ತುಂಬಾ ಅಂತ.
ಎಷ್ಟನೇ ವಯಸ್ಸಿನಲ್ಲಿ ನೀವು ಸ್ಕೇಟಿಂಗ್ ಕಲ್ತ್ರಿ, ಹಾಗೆ ಎಷ್ಟನೇ ವಯಸ್ಸಿನಲ್ಲಿ ನೀವು ಫಸ್ಟ್ ಸ್ಪರ್ಧೆಯನ್ನ ಆರಂಭಿಸಿದ್ರಿ?
ನಾನು ಸ್ಕೇಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಟೂ ತೌಸಂಡ್ ಫೋರ್ಟೀನ್ ಅಲ್ಲಿ, ಟೆನ್ ಇಯರ್ಸ್.
ಹ್ಮ್ ಸ್ಪರ್ಧೆಗೆ ಮೊದಲೇ ಬಾರಿ ಹೋಗಿದ್ದೆ ಯಾವ ವಯಸ್ಸಿಗೆ?
ಡಿಸ್ಟಿಕ್ ಅಲ್ಲಿ ನಂಗೆ ಫಸ್ಟ್ ಮೆಡಲ್ ಬಂದಿದ್ದು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ, ಟ್ವೆಲ್ ಟು ತರ್ಟೀನ್ ಇಯರ್ಸ್.
ಹ್ಮ್ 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 ಈಗೆಲ್ಲ ಸ್ಪರ್ಧೆಗೆ ನೀವು ಬೇರೆ ಬೇರೆ ಕಡೆ ಹೋಗ್ತಿದ್ರಲ್ಲ, ನೀವು ಒಬ್ರೇ ಹೋಗ್ತಿದ್ರ ಅಥವಾ ನಿಮ್ ಜೊತೆ ತಾಯಿ ತಂದೆ?
ಹಾ, ಇಲ್ಲ, ಪೇರೆಂಟ್ಸ್ ಕಂಪಲ್ಸರಿ ಇರ್ತದೆ. ಈಗಿನ ಮಟನೂ ಅವ್ರು ಬರ್ತಾರೆ ನನ್ ಜೊತೆ.
ನೀವ್ ಹೇಳಿದ್ರಲ್ಲ ಮೊದಲೇ ಸಲ ಕಾಲಿಗೆ ಗಾಲಿಯನ್ನ ಕಟ್ಕೊಂಡು ಹೋಗ್ತಿದ್ರಿ ಅಂತ, ಅವಾಗ ಯಾವಾಗಾದ್ರೂ ಬಿದ್ದು ಗಾಯಗಳಾಗಿದ್ದಿದೇನಾ?
ಹಾ, ತುಂಬಾ ಗಾಯಗಳಾಗಿದ್ವು.
ಅವಾಗ ಅನಿಸ್ತಾ ಬೇಡಪ್ಪ ಯಾಕೆ ಕಾಲು ಕೈಗೆಲ್ಲ ಪೆಟ್ಟಾಗುತ್ತೆ ಅಂತ?
ಇಲ್ಲ, ಆಕ್ಚುಲಿ ನಾ ನಾರ್ಮಲ್ ಹಿಂಗ್ ಸ್ಟೇಟಿಗೆ ಸೆಲೆಕ್ಟ್ ಆಗಿದ್ದೆ. ಪ್ರಾಕ್ಟೀಸ್ ಮಾಡೋಬೇಕಾದ್ರೆ ನಾ ಬಿದ್ದು ನನ್ ಕೈ ಫ್ರಾಕ್ಚರ್ ಆಗಿತ್ತು, ಪೂರಾ ಪ್ಲಾಸ್ಟರ್ ಹಾಕಿದ್ ನನ್ ರೈಟ್ ಹ್ಯಾಂಡಿಗೆ.
ಹ್ಮ್
ಬಟ್ ಸ್ಟಿಲ್ ನಾ ಸ್ಟೇಟ್ ಅಲ್ಲಿ ಹೋಗಿ ಪಾರ್ಟಿಸಿಪೇಟ್ ಮಾಡಿದ್ದೆ.
ಓಹೋ.
ಅವ್ರಂದ್ರು ಒಂದ್ ಕೈ ಫ್ರಾಕ್ಚರ್ ಇದೆ, ಆ ಕೈ ನೀ ಹಿಂದ್ಗಡೆ ಇಟ್ಟೆ ಸ್ಕೇಟ್ ಮಾಡ್ಬೇಕು, ಸ್ವಿಂಗ್ ಮಾಡೋದಿಲ್ಲ. ಮೈಸೂರಲ್ಲಿ ಇತ್ತು ನನ್ ಸ್ಟೇಟ್.
ಮತ್ತೆ ಎರಡು ಕೈ ತಗೋಬೇಕಲ್ವಾ ಬ್ಯಾಲೆನ್ಸ್?
ಹಾ, ಬಟ್ ಒಂದ್ ಕೈ ಹಿಂದೆ ಇತ್ತು ನಂದ್ ರೈಟ್ ಹ್ಯಾಂಡ್. ನಾ ಗೆದ್ದೆ ಸೋತೆ, it's okay, but I have to participate.
hmm Mallikarjun ಅವರೇ, ನಿಮ್ಮ ಒಬ್ಬ ಸ್ಟೂಡೆಂಟು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪದಕವನ್ನ ತಗೊಂಡ್ಬಂದಿದ್ದಾರೆ. ಸೊ ಅವರಿಗೆ ಕಲಿಸುವಾಗಿನ ಸ್ಥಿತಿ ಹೇಗಿತ್ತು, ಮತ್ತೆ ಅವರಿಗೆ ನಿಮ್ಗೆ ಕೋಚ್ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ದಾರೆ, ಏನ್ ಅನಿಸುತ್ತೆ ನಿಮ್ಗೆ ಅವ್ರ ಬಗ್ಗೆ?
ತುಂಬಾ ಖುಷಿ ಆಗ್ತದೆ. ಅವ್ರು ಸ್ಟಾರ್ಟಿಂಗ್ ಇಂದ ಏನು ಬಂದ್ರಲ್ಲ, ಇಂಟ್ರೆಸ್ಟ್ ತಗೊಂಡು ಕಂಟಿನ್ಯೂ ಮಾಡಿದ್ರು. ತುಂಬಾ ಜನ ಬರ್ತಾರೆ ನಮ್ ಕಡೆ ಸ್ಕೇಟಿಂಗ್ ಕೋಚಿಂಗ್ ತಗೊಳಕ, ಬಂದ್ ತಗೊಂಡ ಮ್ಯಾಗ ಕಂಟಿನ್ಯೂಟಿ ಇರಂಗಿಲ್ಲ. ಒಂದ್ ಕಾಂಪಿಟೇಷನ್, ಎರಡು ಕಾಂಪಿಟೇಷನ್ ಆದ್ಮೇಲೆ ಡಿಪ್ರೆಸ್ ಆಗಿ ಬಿಟ್ಟು ಬಿಡ್ತಾರೆ, ಬಟ್ ಆಸಕ್ತಿ ಕಳ್ಕೊಂಡ್ಬಿಡ್ತಾರೆ.
ಹ್ಮ್ ಅಂದ್ರೆ ಆಸಕ್ತಿ ಕಳ್ಕೊಂಡ್ಬಿಡ್ತಾರೆ. ಹ್ಮ್
ಬಟ್ ಇವರು ಇವ್ರ ಪೇರೆಂಟ್ಸ್ ಸಪೋರ್ಟ್ ಇರೋದ್ರಿಂದ, ಯಾಕಂದ್ರೆ ಪೇರೆಂಟ್ಸ್ ನಾಲೆಜಬಲ್ ಅದಾರ ಮತ್ತು ಸ್ಪೋರ್ಟ್ಸ್ ಒಳಗೆ ಅವರು ಜಾಸ್ತಿ ಆಸಕ್ತಿ ಇರೋದ್ರಿಂದ ಅವ್ರು ಕಂಟಿನ್ಯೂಟಿ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಕಂಟಿನ್ಯೂ ಕರ್ಕೊಂಡ್ ಬಂದ್ರು. ಮತ್ತೆ ಆಕಿನೂ ತುಂಬಾ ಇಂಟ್ರೆಸ್ಟ್ ತೋರಿಸಿದ್ಲ. ಈ ಗೇಮ್ ಒಳಗೆ ಆಕಿ ಇಂಟ್ರೆಸ್ಟ್ ತೋರ್ಸಾಕತ್ತಾಳ ಅಂದ ಕೂಡಲೇ ಅವ್ರ ಪೇರೆಂಟ್ಸ್ ಸಪೋರ್ಟ್ ಮಾಡಿದ್ರು.
ಹ್ಮ್
ಕ್ಯಾಂಪ್ ಇದ್ರು ಅಥವಾ ಕಾಂಪಿಟೇಷನ್ಸ್ ಇದ್ರು, ಯಾವ ಕಾಂಪಿಟೇಷನ್ಸ್ ಮಿಸ್ ಮಾಡ್ಲಿಲ್ಲ, ಯಾವ ಕ್ಯಾಂಪು ಮಿಸ್ ಮಾಡ್ಲಿಲ್ಲ.
ಹ್ಮ್
ಕಂಟಿನ್ಯೂ ಆಗಿ ಬಂದ್ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ಇವತ್ತು ಈ ಮಟ್ಟಕ್ಕೆ ಹೋಗಕ್ ಸಾಧ್ಯ ಆತ ಅಂತ ಹೇಳ್ಬೋದು.
ಹ್ಮ್ ಮೊದ್ಲಿಗೆ ಅವಳಿಗೆ ಗಾಲಿ ಕಟ್ಟಿ ನಿಮ್ಮ ಎದುರಿಗೆ ನಿಂತಾಗ ಅನ್ಸಿತ್ತಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡ್ತಾಳೆ ಇವಳು ಅಂತ? ಅಂದ್ರೆ ಒಂದು ಕಾನ್ಫಿಡೆಂಟ್ ಇರುತ್ತಲ್ಲ, ಈಕಿನ್ ನೋಡಿದಾಗ ಕಣ್ಣಲ್ಲಿ ಗೊತ್ತಾಗ್ತದ, ಓ ಸಾಧಿಸ್ಬೋದು ಅಂತ.
ಇಲ್ಲ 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 ಅಲ್ಲ, ಸ್ಟಾರ್ಟಿಂಗ್ ನಮ್ಗೆ ಅನ್ಸಿದ್ದಿಲ್ಲ. ಬಟ್ ಆಮೇಲೆ ಆಮೇಲೆ ಹೋಗ್ಬೇಕಾದ್ರೆ ನಮಗ ಕಾನ್ಫಿಡೆನ್ಸ್ ಬಂತು, ಇಲ್ಲ ಈಕಿ ಮಾಡಾಕತ್ತಾಳ, ಮಾಡ್ತಾಳ, ಏನೋ ಒಂದ್ ಅಚೀವ್ ಮಾಡ್ತಾಳ ಅಂತ ಗೊತ್ತಾಗಿತ್ತು.
ಹ್ಮ್
ಬಟ್ ಇಂಟರ್ನ್ಯಾಷನಲ್ ವರೆಗೂ ಹೋಗಿ ಮೆಡಲ್ ತಗೊಂಡ್ಬರ್ತಾಳ ಅಂತ ಅನ್ಕೊಂಡಿದ್ದಿಲ್ಲ ನಾವು.
ಹ್ಮ್
ಲಾಸ್ಟ್ ಇಯರ್ ನಮಗ ಈಕೆಗೆ ಬಹಳ ಖುಷಿ ಆಯ್ತು ಹೋಗಿ ಇಂಟರ್ನ್ಯಾಷನಲ್ ತಗೊಂಡ್.
ಹ್ಮ್ ಬಹುಶಃ ಇವಳು ಮೊದಲೇ ಸ್ಟೂಡೆಂಟ್ ಇರ್ಬೇಕಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದ್ದು.
ಹೌದೌದೌದು, ಸಿಕ್ಕಾಪಟ್ಟೆ ಮಂದಿಗೆ ಹೇಳ್ತೇವೆ ನಾವು, ಈಕಿದ ಎಕ್ಸಾಂಪಲ್ ಕೊಡ್ತೇವಿ.
ಹ್ಮ್
ಮತ್ ನಾವು ಸಮ್ಮರ್ ಕ್ಯಾಂಪ್ ಎಲ್ಲ ನಡೆದಾಗ ಈಕಿನ ಕರೆಸಿ ಬರೀ ಹೇಳುದಷ್ಟೇ ಅಲ್ಲ, ಈಕಿನೇ ನೋಡ್ರಿ ಅಂತೇಳಿ ನಮ್ಮ ಹುಬ್ಳಿದಕಿ ಅಂತ ಈಕಿನೇ ಹೇಳಿ ಅವ್ರಿಗೆ ಈಕಿ ಕಡೆಯಿಂದ ಮಾತಾಡ್ಸ್ತೇವೆ ಅವರಿಗೆ.
ಹ್ಮ್ ಹೌದು, ಹುಬ್ಳಿಗೆ ಒಂದು ಹೆಮ್ಮೆ ಅಂತ ಹೇಳ್ಬೋದು, ಬೇರೆ ಜನರಿಗೂ ಒಂಥರ ಸ್ಫೂರ್ತಿ ಆಗುತ್ತೆ ಇವ್ರ ಕತೆ ಕೇಳಿ.
ಹಾ, ಸ್ಫೂರ್ತಿ. ಹ್ಮ್ ಹ್ಮ್.
ತ್ರಿಶಾ ಅವರೇ, ರಾಜ್ಯವನ್ನ ಪ್ರತಿನಿಧಿಸಿ ರಾಷ್ಟ್ರ ಮಟ್ಟಕ್ಕೂ ಹೋಗಿದ್ರಿ, ಅದ್ರ ಕುರಿತಾಗಿ ಹೇಳಿ.
ನನ್ ಫಸ್ಟ್ ನ್ಯಾಷನಲ್ಸ್ ಇತ್ತು S G F I, like school game federation ಅಂತ, ಬೆಲ್ಗಾಮ್ ಅಲ್ಲಿ ಇತ್ತು ನನ್ನ ನ್ಯಾಷನಲ್ಸ್, ಫಸ್ಟ್ ಸ್ಪೀಡ್ ನ್ಯಾಷನಲ್ಸ್. ಅದ್ರಲ್ಲಿ ತುಂಬಾ ಕಾಂಪಿಟೇಷನ್ ಇತ್ತು. ನಾ ಕ್ವಾರ್ಟರ್ ಫೈನಲ್ಸ್ ಮಟ್ಟ ಲೈಕ್ ಹಿಂಟ್ಸ್ ಎಲ್ಲ ಪಾಸ್ ಆಗಿ ಕ್ವಾರ್ಟರ್ ಫೈನಲ್ಸ್ ಮಟ್ಟ ಬಂದಿದ್ದೆ, ಥರ್ಡ್ ಪ್ಲೇಸ್ ಬಂದೆ. ಸೊ ಅವ್ರ ಫಸ್ಟ್ ಸೆಕೆಂಡ್ ಅಷ್ಟೇ ಸೆಲೆಕ್ಟ್ ಮಾಡಿದ್ರು. ಸೊ ಅವಾಗಿಂತ್ರ ನಾ ನ್ಯಾಷನಲ್ಸ್ ಕಂಟಿನ್ಯೂ ಆಡಿದ್ದೆ, ಹಾಕಿ ಆಡಿದ್ದೆ, ಡರ್ಬಿ ಆಡಿದ್ದೆ, ಸ್ಪೀಡ್ ಆಡಿದ್ದೆ.
ಹ್ಮ್
ಸೊ ಕಂಟಿನ್ಯೂ ನ್ಯಾಷನಲ್ಸ್ ಆಗ್ತಿದೆ. ಸೊ ಡರ್ಬಿಯಲ್ಲಿ ಈಗ continue first two years bronze medal ಆಗಿದೆ, ಮತ್ next two years silver medal ಆಗಿದೆ.
ಕಾಡಪ್ಪನವ್ರ ಹತ್ರ ಏನೋ ನೀವು ಸ್ಪೀಡ್ ಸ್ಕೆಟಿಂಗ್ ಕಲ್ತ್ರಿ, ರೋಲರ್ ಹಾಕಿ ಮತ್ತೆ ರೋಲರ್ ಡರ್ಬಿ ಅಂತ, ಇದೇನ್ ಗೇಮ್?
ಇದು ರೋಲರ್ ಹಾಕಿ ಅಂತಂದ್ರೆ ಸ್ಕೇಟ್ಸ್ ಮೇಲೆ ಹಾಕಿ ಆಡೋದು, like normal hockey field hockey ಹೆಂಗ್ ಆಡ್ತಾರೆ ಹಂಗ ಸ್ಕೇಟ್ಸ್ ಹಾಕೊಂಡ್ ಹಾಕಿ ಆಡೋದು.
ಹ್ಮ್ ಎಷ್ಟು ಜನ ಇರ್ತೀರಿ ನೀವು ತಂಡದಲ್ಲಿ?
ಅದ್ರ ಒಳಗಡೆ only five members, one goalie ಮತ್ತೆ ಫೋರ್ ಪ್ಲೇಯರ್ಸ್ ಅಷ್ಟೇ ಒಳಗಡೆ.
ಹ್ಮ್ ಹ್ಮ್ ಸೊ ಅವಾಗ ನೀವು ಸ್ಕೇಟಿಂಗ್ ಅಲ್ದಾನೆ ಹಾಕಿನೂ ಬರ್ಬೇಕಾಗುತ್ತೆ.
ಹಾ, ಎರಡು ಮೇಂಟೈನ್ ಮಾಡಿ ಅಂದ್ರೆ ಬಾಲ್, ಬ್ಯಾಟ್ ಮತ್ತು ಸ್ಕೇಟ್ಸ್ ಮೂರು.
ಹ್ಮ್ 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 ಈ ಕೋಚಿಂಗ್ ಎಲ್ಲಿ ತಗೊಂಡ್ರಿ ನೀವು ಹಾಕಿ, ರೋಲರ್?
ಇದು ಆಕ್ಚುಲಿ ನಾ ದಿಲೀಪ್ ಹನ್ಬಾರ್ ಅಂತಿದ್ದಾರೆ, ಅವ್ರ ಹತ್ರ ನಾ ಸ್ಟಾರ್ಟ್ ಮಾಡಿದ್ದೆ. ಸೊ ಒನ್ ಇಯರ್ ಅಷ್ಟೇ ಆಡಿದ್ದೆ ನಾ ಹಾಕಿ. ಸೊ ನೆಕ್ಸ್ಟ್ ಇಯರ್ ಇಂದ ಡರ್ಬಿಗ್ ಶಿಫ್ಟ್ ಆದೆ ನಾನು. ಡರ್ಬಿ ಅಂತಂದ್ರೆ ಒಂದು ಗ್ರೂಪ್ ಗೇಮ್, ಅದ್ರಲ್ಲಿ ನೀವ್ ಎಷ್ಟ್ ರೌಂಡ್ಸ್ ಹೊಡೆದು ಎಷ್ಟ್ ಜನಕ್ ಪಾರ್ ಮಾಡ್ತೀರಿ ಅಷ್ಟು ಸ್ಕೋರ್ ಆಗುತ್ತೆ. ಅದು ಐದ್ ಜನ ಇರ್ತಾರೆ ಒಳಗಡೆ, ಮೂರ್ ಜನ ಬ್ಲಾಕರ್ ಇರ್ತಾರೆ, ಅವ್ರು ನಮಗ್ ಬ್ಲಾಕ್ ಮಾಡ್ತಾರೆ. ಸೊ ನಾವ್ ಅವ್ರಿಗೆ ಓವರ್ಲ್ಯಾಪ್ ಮಾಡಿದ್ರೆ, ಒಬ್ರಿಗೆ ಓವರ್ಲ್ಯಾಪ್ ಮಾಡಿದ್ರೆ ಒನ್ ಪಾಯಿಂಟ್, ಮೂರ್ ಜನಕ್ ಮಾಡಿದ್ರೆ ಮೂರ್ ಪಾಯಿಂಟ್. ಸೊ ಹಂಗೆ ಪ್ರತಿ ಒಂದ್ ಜಾಮ್ ಅಲ್ಲಿ ಸ್ಕೋರ್ ಮಾಡ್ಕೊಂತ ಹೋಗ್ತೀವಿ.
ಈಗ ಈ ಸ್ಕೆಟಿಂಗಿಗೆ ಕಲಿಯೋದು, ಆಮೇಲೆ ಸ್ಕೆಟಿಂಗು ಬಹಳ ದುಬಾರಿ ಆಟ ಅಂತ ಹೇಳ್ಬೋದು. ಸ್ಟಾರ್ಟಿಂಗ್ ಅಲ್ಲೇನೋ ನೀವು ಇಂಟ್ರೆಸ್ಟ್ ಅಲ್ಲೇ ಸಮ್ಮರ್ ಕ್ಯಾಂಪ್ ಸೇರಿದ್ರಿ, ನಂತರದ ಹಾದಿ ಹೇಗಿತ್ತು? ಸೊ ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆಗೆ ಹೋಗ್ಬೇಕಾದ್ರೆ ಇದು ಅನುದಾನ ಸಿಗೋದು ಕಡಿಮೆ ಅಂತ ಹೇಳ್ಬೋದು, ಅದ್ರ ಕುರಿತಾಗಿ ಹೇಳಿ.
ಸ್ಕೇಟಿಂಗ್ ಅಂತಂದ್ರೆ ಅದು ಒಂದ್ ಕಾಸ್ಟ್ಲಿ ಗೇಮ್ ಕರೆ ಹೇಳ್ಬೇಕಂದ್ರೆ, because ಅದ್ರ ಸಪ್ರೇಟ್ ಶೂ ಇರುತ್ತೆ, ಸಪ್ರೇಟ್ ಸೇಫ್ಟಿ ಗಾರ್ಡ್ಸ್ ಇರುತ್ತೆ, ಹೆಲ್ಮೆಟ್, ಆಮೇಲೆ ಅದ್ರ ಒಳಗಡೆ ವೀಲ್ಸ್, ಬೇರಿಂಗ್ಸ್ ಎಲ್ಲ different different price, different different ಎಲ್ಲಾನು, ಪ್ರತಿ ಒಂದು ಸ್ಕೇಟಿಂಗ್ ಇರ್ಲಿ, ಪ್ರತಿ ಒಂದ್ ವೀಲ್ಸ್ ಇರ್ಲಿ, ಎಲ್ಲಾನು ಇದೆ ನನ್ನ ಹತ್ರ.
ಹ್ಮ್
ನಮ್ಮ ಮಮ್ಮಿ ಪಪ್ಪ ಅದಕ್ಕೆ ಸಪೋರ್ಟ್ ಮಾಡಿದ್ದಾರೆ, because ನಾ ಇಂಟ್ರೆಸ್ಟ್ ಕಳ್ಕೊಂಡಿಲ್ಲ, ಅವರು ಕಳ್ಕೊಂಡಿಲ್ಲ ಇಂಟ್ರೆಸ್ಟ್ ಅದ್ರ.
ಹ್ಮ್ ಹ್ಮ್
ನಮ್ ಪಪ್ಪ ಅದು ಬಿಸ್ನೆಸ್ ಇದೆ, ಡಿಜಿಟಲ್ ಕ್ಯಾಮ್ರಾ ಸರ್ವಿಸ್ ಇಂದ.
ಹ್ಮ್ ಎಜುಕೇಶನ್ನು ಪ್ಲಸ್ ಸ್ಪೋರ್ಟ್ಸ್ ಇವೆರಡಕ್ಕೂ ಪ್ರೋತ್ಸಾಹ ಕೊಡ್ಬೇಕಂದ್ರೆ ತಂದೆ ತಾಯಿಗೂ ಇಂಟ್ರೆಸ್ಟ್ ಬೇಕು, ಪ್ಲಸ್
ಆರ್ಥಿಕವಾಗಿಯೂ ಸದೃಢ ಇರಬೇಕು. ನಿಮ್ಮ ತಂದೆ ತಾಯಿ ಹೇಗೆ ನಿಮ್ಗೆ ಸಪೋರ್ಟ್ ಮಾಡಿದ್ರು?
ಎವ್ರಿ ಡೇ ಪ್ರಾಕ್ಟೀಸ್ ಸೆಷನ್ ಇರ್ತಿತ್ತು, ಬೆಳಗ್ಗೆ ಫೈವ್ ಟು ಸೆವೆನ್ ಇರ್ತಿತ್ತು. Because school timings ಎಲ್ಲಾರ್ದು ಸೆವೆನ್ ಥರ್ಟಿ ಏಟ್ ಮಟ ಅಂತಂದ್ರೆ ಸ್ಕೂಲಲ್ಲಿ ಇರ್ಬೇಕು.
ಹ್ಮ್
Five o'clock to seven o'clock ಬೆಳಗ್ಗೆ ಪ್ರಾಕ್ಟೀಸ್ ಪಪ್ಪ ಕರ್ಕೊಂಡು ಹೋಗ್ತಿದ್ರು. ಈವ್ನಿಂಗ್ ಆಫ್ಟರ್ ಸಿಕ್ಸ್ ಇರ್ತಿತ್ತು. ಸೊ ಆಫ್ಟರ್ ಸಿಕ್ಸ್ ಆದ್ಮೇಲೆ ಮಮ್ಮಿ ಕರ್ಕೊಂಡು ಹೋಗ್ತಿದ್ರು, because ಮಮ್ಮಿದ ಆಫೀಸ್ ಸಿಕ್ಸ್ ಓ ಕ್ಲಾಕ್ ಮುಗಿದೋಗುತ್ತೆ. ಹೀಗೆ ಮ್ಯಾನೇಜ್ ಮಾಡ್ತಿದ್ರು ಅವರು.
ಹ್ಮ್ ಹ್ಮ್ ಈಗ ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಆಗಿದ್ರೆ ಮನೆಯಲ್ಲಿ ಆಹಾರದ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ವಹಿಸ್ಬೇಕಾಗ್ತದೆ, ಪೌಷ್ಟಿಕ ಆಹಾರ ಬೇಕಾಗ್ತದೆ ನಿಮ್ಗೆ, ಪ್ರೋಟೀನ್ಸು ಅಥವಾ ಸಮತೋಲನ ಆಹಾರ ಅಂತ ಹೇಳ್ತೀವಲ್ಲ, ಅದನ್ನ ಯಾರು ಮಾಡಿಕೊಡ್ತಿದ್ರು, ಹೇಗ್ ಹೊಂದಿಸ್ತಿದ್ರು ನಿಮ್ ತಾಯಿ?
ನಾ ಪ್ಯೂರ್ ವೆಜಿಟೇರಿಯನ್ ಇದ್ದೆ ಫಸ್ಟ್. ಸೊ ಇಲ್ಲಿ ಬಂದ್ಮೇಲೆ ನಾನ್ ನಾನ್ ವೆಜ್ ಆದೆ. ಮತ್ ಮನೆಯಲ್ಲೇ ಊಟ ಜಾಸ್ತಿ ಮಾಡೋದು. ಡೈಟ್ ಅಂತಂದ್ರೆ ಡೈಟ್ ಚಾರ್ಟ್ ಏನಿಲ್ಲ ನಂದೆ.
ಹ್ಮ್ ಹ್ಮ್
ಸೊ ನಾ ಮನೆಯಲ್ಲೇನೆ ರೈಸು ಆಮೇಲೆ ಚಿಕನ್, ಎಗ್ ಅದಷ್ಟೇ ತಿಂತೆ.
ಹ್ಮ್ ಹ್ಮ್ ಕಳೆದ ವರ್ಷ ಇಟಲಿಯಲ್ಲಿ ನಡೆದ ವರ್ಲ್ಡ್ ಸ್ಟೇಟ್ ಗೇಮ್ಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತವನ್ನ ಪ್ರತಿನಿಧಿಸಿ ಕಂಚಿನ ಪದಕವನ್ನ ಪಡೆದ್ರಿ. ಆ ತಂಡದಲ್ಲಿ ನೀವು ಇದ್ರಿ, ಅದರ ಕುರಿತಾಗಿ ಹೇಳಿ, ಆ ತಂಡದಲ್ಲಿ ನಿಮ್ಮ ಪಾತ್ರ ಏನು?
ಸೆಲೆಕ್ಷನ್ ಇತ್ತು ನಮ್ದು first two thousand twenty four ಅಲ್ಲಿ.
ಹ್ಮ್
ತ್ರೀ ಕ್ಯಾಂಪ್ಸ್ ಇತ್ತು. ತ್ರೀ ಕ್ಯಾಂಪ್ಸ್ ಅಲ್ಲಿ ಒಂದೊಂದ್ ರೌಂಡ್ ಸೆಲೆಕ್ಷನ್ ಇತ್ತು. ಸೊ ಫಸ್ಟ್ ಕ್ಯಾಂಪ್ ನಮ್ದು ಬಂದು ಮೊಹಾಲಿಯಲ್ಲಿ ಇತ್ತು, ಸೆಕೆಂಡ್ ನೋಯ್ಡಾ, ಮತ್ತೆ ಥರ್ಡ್ ಕೊಯಂಬತ್ತೂರಲ್ಲಿ ಇತ್ತು. ಸೊ ಕೊಯಂಬತ್ತೂರ್ ಲಾಸ್ಟ್ ಕ್ಯಾಂಪ್ ಆದ್ಮೇಲೆ ನಮ್ದು ವೀಸಾದು ಎಲ್ಲ ಬಂತು, ನಮ್ ವೀಸಾ ಅಪ್ಲಿಕೇಶನ್ ಆಯ್ತು.
ಹ್ಮ್ ಅಲ್ಲ, ಈಗ ನೀವು ಕ್ಯಾಂಪ್ಗಳಿಗೆ ಹೋಗಿದ್ರಲ್ಲ, ಆ ಕ್ಯಾಂಪ್ ಅಲ್ಲಿ ನಿಮ್ದೇ ವೆಚ್ಚನ ಅಥವಾ ಅವ್ರು ಏನಾದ್ರೂ ಕೊಡ್ತಿದ್ರಾ ಊಟ ತಿಂಡಿ ಕ್ಯಾಂಪ್ ಇದ್ದಾಗ?
ಹಾ, ಇಲ್ಲ, ನಮ್ದೇ ನಮ್ದು. ಈಗ ಟ್ರೈನಿಂಗ್ ಹೆಂಗಿರುತ್ತೆ, ಟೀಮ್ ಗೇಮ್ಸ್. ನಮ್ ಟೀಮ್ ಅಲ್ಲಿ ಎಲ್ಲಾರು ಬೇರೆ ಬೇರೆ ಸ್ಟೇಟ್ ಇಂತ್ರ. ಸೊ ಎಲ್ಲಾರು ಆಲ್ ಟುಗೆದರ್ ಎಲ್ಲಾರು ನಾವು ಒಂದ್ ಕ್ಯಾಂಪ್ ಅಲ್ಲಿ ಸಿಗ್ತಿದ್ವಿ. ಅಲ್ಲಿ ನಮ್ದು ಟೀಮ್ ಪ್ರಾಕ್ಟೀಸ್ ಆಗ್ತಿತ್ತು. ಎವ್ರಿ ಕ್ಯಾಂಪ್ ಆದ್ಮೇಲೆ ಗೇಮ್ ಬಗ್ಗೆ ಎಲ್ಲಾ ನಾಲೆಜ್ ತಗೊಂಡು, ಸೊ ಎವ್ರಿ ಕ್ಯಾಂಪ್ ಅಲ್ಲಿ ಇಂಪ್ರೂವ್ಮೆಂಟ್ ಬೇಕು, ಹಿಂಗ ಲೈಕ್ ನಮ್ ಮೆಡಲ್ ತಗೊಂಡ್ಬರ್ಬೇಕು ಅಂತಂದ್ರೆ ಎವ್ರಿ ಕ್ಯಾಂಪ್ ಅಲ್ಲಿ ನಾವು ಫಾರ್ವರ್ಡ್ ಹೋಗ್ತಾ ಹೋಗ್ತಾ ಆಮೇಲೆ ಥರ್ಡ್ ಕ್ಯಾಂಪ್ ಮುಗಿದ್ಮೇಲೆ ನಾವು ಇಟಲಿಗೆ ಹೋಗಿದ್ವಿ.
ಹ್ಮ್ ಹ್ಮ್ ಎಷ್ಟು ರಾಷ್ಟ್ರಗಳು ಸ್ಪರ್ಧೆಗೆ ಇಳಿದಿದ್ವು ಅಲ್ಲಿ? ಒಟ್ಟಾರೆ ಎಷ್ಟು ರಾಷ್ಟ್ರಗಳಿದ್ವು ಅಲ್ಲಿ?
ಅಲ್ಲಿ ಆಲ್ ಗೇಮ್ಸ್ ಅಲ್ಲಿ ಬೇರೆ ಬೇರೆ ನಮ್ದು ಲೆವೆನ್ ಡಿಸಿಪ್ಲಿನ್ಸ್ ಇಲ್ಲ. ಸೊ ಅದರಲ್ಲಿ ಒನ್ ಫೋರ್ಟಿ ಏಟ್ ಕಂಟ್ರೀಸ್ ಇತ್ತು ವರ್ಲ್ಡ್ ಸ್ಕೇಟ್ ಗೇಮ್ಸ್ ಅಲ್ಲಿ.
ಹ್ಮ್
ಸೊ ಎಲ್ಲಾರು ಬೇರೆ ಬೇರೆ ಡಿಸಿಪ್ಲಿನ್, ಎಲ್ಲಾರ್ದು ಬೇರೆ ಬೇರೆ ಟೈಮಿಂಗ್, ನಮ್ದು ಬೇರೆ ಟೈಮಿಂಗ್ ಹಂಗಿತ್ತು. ನಮ್ದು ಫೈನಲ್ ಮ್ಯಾಚ್ ಚೈನಾ ಜೊತೆ ಇತ್ತು.
ನೀವೀಗ ಕಂಚಿನ ಪದಕ, ಚಿನ್ನ ಮತ್ತು ಬೆಳ್ಳಿ ಯಾರು ತಗೊಂಡಿದ್ರು?
ಫಸ್ಟ್ ಹಾ ಹೌದು, ಫಸ್ಟ್ ಬಂದು U S A, second Australia, third ನಾವು.
Third ನಿಮಗೆ ಮತ್ತು ಚಿನ್ನದ ಮಧ್ಯೆ ಸ್ಪರ್ಧೆ ಇತ್ತು.
ಹಾ ಹಾ
ಕೊನೆಯ ಸ್ಪರ್ಧೆ ಕಂಚು ಗೆಲ್ಬೇಕಾದ್ರೆ ಹೇಗಿತ್ತು? ಅಂದ್ರೆ ಫುಲ್ ಜನ ಇದ್ರು ಸುತ್ತಮುತ್ತಲು, ನಿಮ್ ಹೆಸರೆಲ್ಲ ಗೊತ್ತಿತ್ತು, ಅವ್ರು ಹೇಗೆ ಹುರಿದುಂಬಿಸಿದ್ರು?
ಹೌದು ಹೌದು ಹೌದು. ಅದು ತುಂಬಾ ನಮ್ಗೆ ಫಸ್ಟ್ ಜಾಮ್ ಆಗೋ ಮಟ್ಟ ನಾವು ವೇಟ್ ಮಾಡ್ತಿದ್ವಿ, ನಾವು ಮಾಡ್ತೀವೋ ಇಲ್ಲೋ ಮಾಡ್ತೀವೋ ಇಲ್ಲೋ ಅಂತ.
ಹ್ಮ್
ಫಸ್ಟ್ ಜಾಮ್ ಅಲ್ಲಿ ನಾವು ತ್ರೀ ಪಾಯಿಂಟ್ ಸ್ಕೋರ್ ಮಾಡಿದ್ವಿ, ಚೈನಾ ಜೀರೋ ಇತ್ತು. ನಮ್ಗೆ ಅವಾಗ ಕಾನ್ಫಿಡೆನ್ಸ್ ಬರ್ತು, we can do it, but we have to hard work.
ಹ್ಮ್
Game is of one hour, ನಾವು ಗಿವ್ ಅಪ್ ಮಾಡಬಾರ್ದು, ಎಲ್ಲರಿಗೂ ಸ್ಟೆಮಿನಾ ಇರ್ಬೇಕು, because ಬಿಸಿಲಲ್ಲಿ ಇತ್ತು ನಮ್ ಗೇಮ್.
ಹ್ಮ್.
ಸೊ ಅದಕ್ಕೆ ಎಲ್ಲಾರ್ದು ಚೇರ್ ಅಪ್ ಇತ್ತು. ಆಮೇಲೆ ಯಾರ್ ಸ್ಕೋರ್ ಮಾಡ್ತಾರೆ ಅವ್ರ ಹೆಸರು ಸ್ಕೋರ್ ಬೋರ್ಡ್ ಮೇಲೆ ಬರ್ತಿತ್ತು. ದೊಡ್ಡ ಸ್ಕೋರ್ ಬೋರ್ಡ್ ಇತ್ತಲ್ಲೇ, ಇಂಡಿಯಾ ವರ್ಸಸ್ ಚೈನಾ ಅಂತಂದು ಸ್ಕೋರ್ ಇರ್ತಿತ್ತು, ಕೆಳಗಡೆ ಹೆಸರು ಇರ್ತಿತ್ತು.
ಹ್ಮ್ ಹಾ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಭಾರತವನ್ನ ಪ್ರತಿನಿಧಿಸ್ತಾ ಇದ್ದಾರೆ, ಅದೊಂಥರ ರೋಮಾಂಚನ ಅಲ್ಲ?
ಹಾ, ಅದೇ ತುಂಬಾ ಖುಷಿ ಇತ್ತು. ಅದೇ ಹೆಸರು ನೋಡಿ ತುಂಬಾ ಖುಷಿ ಇತ್ತು. ಅವ್ರ ಹೆಸರು ಕೊಡ್ತಾರೆ ಅಲ್ಲೇ, ತ್ರಿಶಾ ಜಡಲ ಇಷ್ಟು ಸ್ಕೋರ್ ಮಾಡಿದ್ದಾಳೆ. ಸೊ ಯಾರ್ ಪಿವೆಟ್ ಇರ್ತಾರೆ, ಯಾರ್ ಜಾಮರ್ ಇರ್ತಾರೆ, ಯಾರ್ ಎಷ್ಟು ಸ್ಕೋರ್ ಮಾಡ್ತಾರೆ ಅದ್ರಲ್ಲಿ ಹೆಸರು ಮತ್ತು ಎಷ್ಟು ಸ್ಕೋರ್ ಮಾಡಿದ್ವಿ ಅದು ನಂಬರ್ ಕೊಡ್ತಾರೆ ಅದ್ರಲ್ಲಿ.
ಹ್ಮ್ ಹ್ಮ್ ನಿಮ್ದು ಡರ್ಬಿ ಅಲ್ಲ ನೀವು? ಹಾ ಹ್ಮ್
ಹಾ, ಡರ್ಬಿ ಅಂದ್ರೆ ರೌಂಡ್ಸ್, ಲೈಕ್ ಸ್ಪೀಡ್ ಸ್ಕೇಟಿಂಗ್ ಹಿಂಗಲ್ಲ ಹಂಗೆ ರೌಂಡ್ಸ್. ಮಿಡಲ್ ಅಲ್ಲಿ ಬ್ಲಾಕರ್ಸ್ ಇರ್ತಾರೆ, ಅವ್ರಿಗೆ ಕ್ರಾಸ್ ಮಾಡ್ಬೇಕು. ಅವ್ರಿಗೆ ಕ್ರಾಸ್ ಮಾಡಿದ್ರೆ ನಮಗ್ ಪಾಯಿಂಟ್, ಅವ್ರಿಗೆ ಕ್ರಾಸ್ ಮಾಡ್ಲಿಲ್ಲ ಅಂತಂದ್ರೆ ಝೀರೋ ಪಾಯಿಂಟ್ಸ್.
ಇದು ಕೂಡ ರಿಂಕ್ ಅಲ್ಲೇ ಆಗೋದಾ?
ಹಾ, ರಿಂಕ್ ಅಲ್ಲೇ, ಸೇಮ್ ರಿಂಕ್ ಅಲ್ಲೇ.
ಹ್ಮ್ ರಿಂಕಿನ ಸುತ್ತಳತೆ ಹೇಗೆ?
ಅಂದ್ರೆ ರಿಂಕ್ ನೈಂಟಿ ಮೀಟರ್ಸ್ ಇಂದ ಇರುತ್ತೆ. ಸೊ ಅವ್ರ ಬ್ಲಾಕರ್ಸ್ ಇರುತ್ತಾರಲ್ಲ, ಅವ್ರು ನಮಗ್ ಪುಷ್ ಮಾಡ್ತಾರೆ ಪಿವೆಟ್ ಮತ್ ಜಾಮರಿಗೆ ಲೈನ್ ಇಂದ ಹೊರಗಡೆ.
ಹ್ಮ್ ಹ್ಮ್
ನಾವ್ ಅವ್ರಿಗೆ ಪಾರ್ ಮಾಡಿ ಹೋಗ್ಬೇಕು. ಮೂರೇ ಜನ ಇರ್ತಾರೆ ಪುಷ್ ಮಾಡೋರು, ಅವ್ರ ಮೂರು ಜನಕ್ ಪಾರ್ ಮಾಡಿದ್ರೆ ನಮಗ್ ಮೂರ್ ಪಾಯಿಂಟ್ ಸಿಗುತ್ತೆ.
ಹ್ಮ್ ಹ್ಮ್ ಸೊ ಅವರು ನಿಮ್ಗೆ ದೂಡಿ ದೂಡಿ ಹೋಗ್ತಿರ್ತಾರೆ, ಅವಾಗೆಲ್ಲ ಪೆಟ್ಟಾಗ್ತಿರ್ಬೇಕಲ್ಲ, ಯಾಕಂದ್ರೆ ಸಿಮೆಂಟ್ ಹಾಕಿರ್ತಾರೇನೋ.
ಹಾ, ಅವ್ರು ನಮ್ಗ್ ದುಗ್ಸ್ತಿರ್ತಾರೆ. ತುಂಬಾ ಪೆಟ್ಟಾಗುತ್ತೆ. ಸಿಮೆಂಟ್ ಇರುತ್ತೆ, ವುಡ್ ಇರುತ್ತೆ, ಸಪ್ರೇಟ್ ಸಪ್ರೇಟ್.
ಹ್ಮ್ ಎಷ್ಟು ಅಂತರದಿಂದ ನೀವು ಗೆದ್ರಿ ಪಾಯಿಂಟ್ಸ್?
ಒನ್ ಫೋರ್ಟಿ ನೈನ್ ಇತ್ತು ಅವ್ರದ್ದು, ಟ್ವೆಂಟಿ ನೈನ್ ಏನೋ ಇತ್ತು.
ಬಹಳ ಅಂತರ ಆಯ್ತಲ್ವ, ಅಷ್ಟ ಅಂತರ ಹೇಗೆ?
ಹಾ, ಅಂದ್ರೆ ಅದು ಸ್ಕೋರ್ ಹೆಂಗ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್. ಈಗ ಒನ್ ಜಾಮ್ ಅಲ್ಲಿ ಒನ್ ಮಿನಿಟ್ ಥರ್ಟಿ ಸೆಕೆಂಡ್ಸ್ ಇರುತ್ತೆ, ಅದ್ರಲ್ಲಿ ನಾವ್ ಎಷ್ಟ್ ರೌಂಡ್ ತಗೋಬಹುದು. ಸೊ ನೈಂಟಿ ಮೀಟರ್ಸ್ ಅಲ್ಲಿ ನಾವು ಕಂಟಿನ್ಯೂ ತ್ರೀ ರೌಂಡ್ಸ್ ತಗೊಂಡ್ರೆ ನಮಗ್ four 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 twelve point ಸಿಗುತ್ತೆ ಕಂಟಿನ್ಯೂ. ಸೊ ನಾವ್ ಎಷ್ಟ್ ರೌಂಡ್ ತಗೊಂತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ನೀವು ಇಲ್ಲಿಂದ ಹೋಗಿದ್ರಿ, ಹುಬ್ಳಿಯಲ್ಲಿ ಬಹಳ ಬಿಸಿಲು. ಸೊ ನೀವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋದಾಗ ವಾತಾವರಣ ಬದಲಾವಣೆ ಇರ್ತದೆ, ಆಹಾರ ಬದಲಾವಣೆ ಇರ್ತದೆ, ಭಾಷೆ ಬದಲಾವಣೆ ಇರ್ತದೆ, ಹೇಗೆ ಹೊಂದಿಸ್ಕೊಂಡ್ರಿ?
ಹೌದು, ಇಟಲಿಗೆ ಹೋದ್ಮೇಲೆ ಫುಲ್ ಲೈಕ್ ಹೆವಿ ರೇನ್ ಇತ್ತು ಇಟಲಿಯಲ್ಲಿ. ಸೊ ನೆಕ್ಸ್ಟ್ ತ್ರೀ ಡೇಸ್ ಆದ್ಮೇಲೆ ಫುಲ್ ಬಿಸಿಲಿತ್ತು.
ಹ್ಮ್
ಬಿಸಿಲಲ್ಲಿ ಮತ್ ನಮ್ ಮ್ಯಾಚಸ್ ಆಯ್ತು. ಸೊ ಅಲ್ಲಿ ಬಿಸಿಲೇ ಬೇರೆ, ಇಲ್ಲಿ ಬಿಸಿಲೇ ಬೇರೆ.
ಹ್ಮ್ ಹೌದೌದು. ಸೊ ಈಗ ಭಾರತ ಕಂಚಿನ ಪದಕವನ್ನ ಗೆದ್ದಿದೆ ಅಂದಾಗ ನಿಮ್ಗೆ ಹೇಗ ಅನಿಸ್ತು ಆ ಕ್ಷಣ?
ಇಂಡಿಯಾದಲ್ಲಿ ಎಲ್ಲಾರು ಕುಂತು ಲೈವ್ ನೋಡ್ತಿದ್ದಾರೆ ನಮ್ ಮ್ಯಾಚ್. ನಮಗ್ ಆಕ್ಚುಲಿ ಗೊತ್ತಿದ್ದಿಲ್ಲ, because ನಾವ್ ವೈಫೈ ಯೂಸ್ ಮಾಡ್ತಿದ್ವಿ.
ಹ್ಮ್
ನಮ್ ಕಡೆ ವೈಫೈ ಇದ್ದಿದ್ದಿಲ್ಲ.
ಹ್ಮ್
ನಮ್ ಬೆಳಗ್ಗೆ ಒಂದ್ ಮ್ಯಾಚ್ ಇತ್ತು, ಈವ್ನಿಂಗ್ ಒಂದ್ ಮ್ಯಾಚ್ ಇತ್ತು, ಈವ್ನಿಂಗ್ ಫೈನಲ್ಸ್ ಇತ್ತು. ಸೊ ಅವಾಗ ಎಲ್ಲಾರು ನೋಡ್ತಿದ್ದಾರೆ, ನಮ್ಗೆ ಏನು ಗೊತ್ತೇ ಇಲ್ಲ. ಆಮೇಲೆ ನಾವ್ ರೂಮಿಗೆ ಹೋದ್ಮೇಲೆ ವೈಫೈ ಆನ್ ಮಾಡಿದ್ಮೇಲೆ ಗೊತ್ತಾಯ್ತು, ಎಲ್ಲಾರ್ದು ಮೆಸೇಜ್ ಬಂದಿದೆ, ಲೈವ್ ಅಲ್ಲಿ ಸ್ಕ್ರೀನ್ ಶಾಟ್ ತಕೊಂಡ್ ಯಾರೇನ್ ಆಡ್ತಿದ್ದಾರೆ ಅಂತಂದು ಫೋಟೋಸ್ ಬಂದಿದೆ.
ಓ
ಎಲ್ಲಾ ನೋಡಿ ನಾವ್ ಎಷ್ಟು ಖುಷಿ ಆದ್ವಿ.
ಹ್ಮ್
ಕಂಟಿನ್ಯೂಸ್ ಕಾಲ್ಸ್ ಅವು ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲಿ ಡರ್ಬಿದ್ ಫೋಟೋಸ್ ಅವೆಲ್ಲ.
ನಿಮ್ದೆಲ್ಲ ಹಾಕಿ ನಿಮ್ ಹೆಸರು.
ಹಾ, ನಾವ್ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ವಿ. ಫಸ್ಟ್ ಬ್ರಾನ್ಸ್ ಮೆಡಲ್ ಇಂಡಿಯಾಕ್ ತಗೊಂಬಂದಿದ್ ವರ್ಲ್ಡ್ ಸ್ಕೇಟರ್ಸ್ ನಾವು.
ನೀವೇನೋ ಬೇರೆ ಬೇರೆ ಕಡೆಯಿಂದ ಹೋಗಿದ್ರಿ, ಒಬ್ಬೊಬ್ರು ಬೇರೆ ಬೇರೆ ರಾಜ್ಯ ಅಥವಾ ಬೇರೆ ಬೇರೆ ಸ್ಥಳದಿಂದ ಹೋಗಿದ್ರಿ. ತಂಡವಾಗಿ ಹೇಗಿತ್ತು ನಿಮ್ದು, ಅಂದ್ರೆ ಯುನಿಟಿ? ಎಷ್ಟ್ ಜನ ಇದ್ರಿ?
ಅದೇ ನಾವು ಫಿಫ್ಟೀನ್ ಮೆಂಬರ್ಸ್ ಇದ್ವಿ. ರಾಜಸ್ಥಾನ್, ಮಹಾರಾಷ್ಟ್ರ, ಯು ಪಿ, ತಮಿಳ್ನಾಡು, ತೆಲಂಗಾಣ, ಆಂಧ್ರ ಪ್ರದೇಶ್, ಕರ್ನಾಟಕ, ಇಷ್ಟ ಸ್ಟೇಟ್ಸ್ ಅಲ್ಲಿ ಎಲ್ಲಾರು ಇದ್ರು. ಸೊ ನಾವೀಗ ಕ್ಯಾಂಪ್ ಮಾಡ್ತಿದ್ವಿ ಅಲ್ಲ, ಸೊ ಕ್ಯಾಂಪ್ ಅಲ್ಲಿ ಎಲ್ಲಾರು ಕೂಡ್ತಿದ್ವಿ, ಟೀಮ್ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ವಿ, ಗೇಮ್ ಬಗ್ಗೆ ಡಿಸ್ಕಷನ್ ಮಾಡ್ತಿದ್ವಿ, ಹೇಗೆ ಆಟ ಆಡೋದು, ಹೇಗೆ ಸ್ಕೋರ್ ಮಾಡೋದು.
ಹ್ಮ್
ಸೊ ಅದರಲ್ಲಿ ಯೂನಿಟಿ ಬೆಳೆದ್ ಬಿಟ್ಟಿದೆ. Will give our best.
ಕಂಚಿನ ಪದಕವನ್ನ ತಗೊಂಡು ಮೊದಲೇ ಬಾರಿಗೆ ಹುಬ್ಳಿಗೆ ಬಂದ್ರಲ್ಲ, ಹುಬ್ಳಿ ಜನ ಹೇಗೆ ನಿಮ್ನ ಸ್ವಾಗತ ಮಾಡಿದ್ರು?
First ನಾವು ಇಟಲಿ ಅಂತ ದಿಲ್ಲಿಗ್ ಬಂದ್ವಿ. ದಿಲ್ಲಿಯಲ್ಲಂತೂ ತುಂಬಾ ಲೈಕ್ ಡೋಲ್ ಎಲ್ಲಾ ತಗೊಂಬಂದು ಎಲ್ಲಾರು ಬಂದಿದ್ರು, ಪೇರೆಂಟ್ಸ್ ಬಂದಿದ್ರು, ಎಲ್ಲಾರು ಬಂದಿದ್ರು.
ಹ್ಮ್
ಆಮೇಲೆ ನಾ ದಿಲ್ಲಿ ಅಂತ ಹುಬ್ಳಿಗ್ ಬಂದೆ. ಹುಬ್ಳಿಯಲ್ಲೂ ಎಲ್ಲಾರು ಇದ್ರು ಏರ್ಪೋರ್ಟ್ ಅಲ್ಲಿ ಲೈಕ್ Welcome ಮಾಡ್ಲಿಕ್ಕೆ.
ಹ್ಮ್ ಅದ್ಧೂರಿಯಾಗಿ ಸ್ವಾಗತ.
ಹಾ, welcome ಮಾಡ್ಲಿಕ್ಕೆ ಎಲ್ಲಾರು ಬಂದ್ರು.
ಹ್ಮ್
ಆಮೇಲೆ ಮನಿ ಕಡೆನೂ welcome ಮಾಡ್ಲಿಕ್ಕೆ ಬಂದ್ರು ಎಲ್ಲಾರು.
ಹ್ಮ್
ಇಟಲಿ ಅಂತ ಬಂದ್ಮೇಲೆ ಒನ್ ಮಂತ್ ಫುಲ್ ಬ್ಯುಸಿನೇ ಇದ್ದೆ.
ಪ್ರಶಸ್ತಿ ಸನ್ಮಾನ ಎಲ್ಲ ಕೊಡ್ತಾ ಇದ್ರು.
ಹಾ
ಇಟಲಿಯಲ್ಲಿ ಆಡಿದ್ರಲ್ಲ, ಅವಾಗೇನಾದ್ರು ಪೆಟ್ಟಾಗಿತ್ತಾ ನಿಮ್ಗೆ? ಇದು
ಹಾ ತುಂಬಾ ಪೆಟ್ಟಾಗಿತ್ತು. ಬಟ್ ನಾವು ಗೇಮ್ ಮುಗಿದ್ಮೇಲೆ ಎಲ್ಲ ಗೊತ್ತಾಗ್ತಿತ್ತು ಪೆಟ್ ಎಲ್ಲಾಗಿದೆ ಏನು ಅಂತ.
ಹ್ಮ್ ಅಲ್ಲ, ಅಂದ್ರೆ ಪೆಟ್ಟಾಗಿತ್ತಲ್ಲ ಆ ಕ್ಷಣಕ್ಕೆ ನೋವು ಆಗಿರ್ಬೋದು, ಬಟ್ ಗೆದ್ದ ಮೇಲೆ ಇವೆಲ್ಲ ಸ್ವಾಗತ ನೋಡಿದ್ಮೇಲೆ ಓ ಇದೇನಲ್ಲ ಬಿಡು ನಮ್ಗೆ ಅನ್ಸಿರ್ಬೇಕಲ್ಲ.
ಹಾ, ಇಲ್ಲ, ಮರ್ತ್ ಬಿಟ್ಟಿದ್ದೆ. ಹೌದ್ ಹೌದೌದು.
ತ್ರಿಶಾ ಅವರೇ, ನೀವು ಕಳೆದ ತಿಂಗಳಷ್ಟೇ ದಕ್ಷಿಣ ಕೊರಿಯಾಕ್ಕೇನೋ ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ ಭಾಗವಹಿಸಿದ್ರಿ, ಭಾರತಕ್ಕೆ ಬೆಳ್ಳಿ ಪದಕವನ್ನ ತೆಗೆದುಕೊಂಡು ಬಂದ್ರಿ. ಅದ್ರ ಕುರಿತಾಗಿ ಹೇಳಿ, ಆ ತಂಡಕ್ಕೆ ಆಯ್ಕೆ ಹೇಗಾದ್ರಿ?
ಅದೇ first in the month of April ಏನೋ ನಮ್ ಸೆಲೆಕ್ಷನ್ ಇತ್ತು ಏಷ್ಯನ್ ಚಾಂಪಿಯನ್ಶಿಪ್ ಗೆ.
ಹ್ಮ್
ಸೊ ನಾವು ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ ಏನೋ ಇದ್ವಿ ಸೆಲೆಕ್ಷನ್ ಗೆ. ಎಲ್ಲಾರು ಸೆಲೆಕ್ಷನ್ ಕೊಟ್ರು. ಅದ್ರಲ್ಲಿ ಫಿಫ್ಟೀನ್ ಸೆಲೆಕ್ಟ್ ಮಾಡಿದ್ರು. ಆಮೇಲೆ ಸಬ್ಸ್ಟಿಟ್ಯೂಟ್ ಇಬ್ರು ಕರ್ಕೊಂಡು ಹೋದ್ರು. ಸೆವೆಂಟೀನ್ ಇದ್ವಿ ಈ ಸತಿ ಟೋಟಲ್ ನಾವು. ಸೊ ಸೆವೆಂಟೀನ್ ಅಲ್ಲಿ ಎಲ್ಲಾರ್ಗು ಈಗ ತ್ರೀ ಕ್ಯಾಂಪ್ಸ್ ಮಾಡಿದ್ವಿ. ಫಸ್ಟ್ ಕ್ಯಾಂಪ್ ಮೊಹಾಲಿಯಲ್ಲಿ ಇತ್ತು, ಸೆಕೆಂಡ್ ಬಂದು ಬಿಕಾನೇರ್, ಮತ್ತೆ ಥರ್ಡ್ ಬಂದು ಗಾಜಿಯಾಬಾದ್.
ಹ್ಮ್
ಸೊ ತ್ರೀ ಕ್ಯಾಂಪ್ಸ್ ಇತ್ತು. ತ್ರೀ ಕ್ಯಾಂಪ್ಸ್ ಆದ್ಮೇಲೆ ಆಮೇಲೆ ನಾವು ಸೌತ್ ಕೊರಿಯಾಗ ಹೋದ್ವಿ. ಅದ್ರಲ್ಲಿ ಕಾಂಪಿಟೇಷನ್ ಎಲ್ಲಾರ್ದು ಬೇರೆ ಬೇರೆ ಲೈಕ್ ಎಲ್ಲಾ ಡಿಸಿಪ್ಲಿನ್ ಅಲ್ಲಿ ಇತ್ತು. ಎಲ್ಲಾರು ತುಂಬಾ ಮೆಡಲ್ಸ್ ತಗೊಂಬಂದಿದ್ದಾರೆ ಇಂಡಿಯಾಗೆ.
ಹ್ಮ್ ಹ್ಮ್ ಹ್ಮ್
ಎಲ್ಲಾರ್ದು ಆಲ್ಮೋಸ್ಟ್ ಮೆಡಲ್ ಆಗಿದೆ ಈ ಸತಿ ಏಷ್ಯನ್ ಚಾಂಪಿಯನ್ಶಿಪ್ ಅಲ್ಲಿ.
ಹ್ಮ್
ಎಲ್ಲಾರ್ದು ಬೇರೆ ಬೇರೆ time, almost one month from July tenth ಇಂದ ಜುಲೈ ಥರ್ಟಿ ಫಸ್ಟ್ ಮಟ್ಟ ಗೇಮ್ಸ್ ಇತ್ತು ಏಷ್ಯನ್ ಚಾಂಪಿಯನ್ಶಿಪ್ ಸೌತ್ ಕೊರಿಯಾ ಅಲ್ಲಿ. ನಮ್ದು twenty first thirty first of July ಇತ್ತು ಡೇಟ್ಸ್ ನಮ್ದು. ಸೊ ಅಲ್ಲೇ ಅವ್ರ ಲ್ಯಾಂಗ್ವೇಜ್ ಬೇರೆ ಇತ್ತು.
ಹ್ಮ್
ಆಮೇಲೆ ಟ್ರಾನ್ಸ್ಲೇಟರ್ ಯೂಸ್ ಮಾಡೋದು ಬಂತಿ ಸತ್ತೆ.
ಹ್ಮ್ ಗೂಗಲ್ ಅಲ್ಲಿ.
ಹಾ, ಆಮೇಲೆ ಅವ್ರ ಫುಡ್ ಬೇರೆ ಇತ್ತು. ನಮ್ದಂತೂ ಇಂಡಿಯನ್ ಕುಕ್ ಬರ್ತಾರೆ ನಮ್ ಜೊತೆ.
ಹ್ಮ್
ಸೊ ಅವ್ರ ಇಂಡಿಯನ್ ಫುಡ್ ಮಾಡಿ ಕೊಡ್ತಾರೆ ನಮಗೆ. ನಾವ್ ಹೋಗೋಕ್ಕಿಂತ ಮುಂಚೆ ಹೆವಿ ರೇನ್ಸ್ ಇತ್ತು. ನಾವ್ ಹೋದ್ಮೇಲೆ ರೇನೇ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹಾ
ಔಟ್ಡೋರ್ ಆಗುತ್ತೆ, ಇಂಡೋರ್ ಆಗುತ್ತೆ. ಸೌತ್ ಕೊರಿಯಾದಲ್ಲಿ ಇಂಡೋರ್ ಇತ್ತು, ಇಟಲಿದಲ್ಲಿ ಔಟ್ಡೋರ್ ಇತ್ತು. ಹಾ, ಬಟ್ ರಿಂಕ್ ಬೇಕು ನಮಗೆ.
ಔಟ್ಡೋರ್ ಇತ್ತಾ? ಹಾ ಹಾ ರಿಂಕ್ ಬೇಕು.
ಅವ್ರದ್ದು ಇಂಡೋರ್ ರಿಂಕ್ ತುಂಬಾ ದೊಡ್ಡದಿತ್ತು, ಸೊ ಇಂಡೋರ್ ಮಾಡಿದ್ರು.
ಹ್ಮ್
ಆಕ್ಚುಲಿ ವರ್ಲ್ಡ್ ಸ್ಕೇಟ್ ಗೇಮ್ಸ್ ಅಂದ್ರೆ ಚೇರ್ಮನ್ ಆಮೇಲೆ ರೆಫ್ರೀಸ್ ಗೆ ಎಲ್ಲ ಸೆಲೆಕ್ಟ್ ಮಾಡಿರ್ತಾರೆ. ಅವ್ರ ಎಕ್ಸಾಮ್ ಬರ್ದಿರ್ತಾರೆ, ಅವ್ರು ಇರ್ತಾರೆ ಮೇನ್, ಬೇರೆ ಯಾರು ಇರಲ್ಲ.
ಹ್ಮ್ ಹ್ಮ್ ಈಗ ದಕ್ಷಿಣ ಕೊರಿಯಾ ಅಲ್ಲಿ ಹೋಗಿ ಆಡಿದ್ರಲ್ಲ, ಬೆಳ್ಳಿ ಪದಕ ತಗೊಳ್ಳುವಾಗ ನಿಮ್ಮ ಎದುರಾಳಿ ಯಾರಿದ್ರು?
ಜಪಾನ್ ಇತ್ತು.
ಜಪಾನ್ ಇತ್ತ?
ಹಾ, ಜಪಾನ್ ಜೊತೆ ಇತ್ತು.
ಎಲ್ಲ ಸ್ಟ್ರಾಂಗ್ ಪ್ಲೇಯರ್ಸ್ ಇರಬೇಕು ಅವರು.
ಆ
ಎಷ್ಟು ಅಂತರದಲ್ಲಿ ನೀವು ಗೆದ್ರಿ?
ಅವ್ರ ಜೊತೆ ನಾವು ತುಂಬಾ ಪಾಯಿಂಟ್ ಲೀಡ್ ಇದ್ವಿ. ಅವ್ರದ್ದು ಥರ್ಟಿ ಇತ್ತು, ನಮ್ದು ಟೂ ಫಿಫ್ಟಿ ಸಿಕ್ಸ್ ಇತ್ತು.
ಇಷ್ಟಂತರದಿಂದ ನೀವು ಗೆಲ್ತಾ ಇದ್ದೀರಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಕಾರಣ ಏನು?
ಹಾ, ಆಕ್ಚುಲಿ ನಮ್ಗೆ ಸ್ಟೆಮಿನಾ ತುಂಬಾ ಇದೆ. ನಾವು ಸ್ಪೀಡ್ ಮಾಡ್ತೀವಲ್ಲ, ನಾವ್ ಫಸ್ಟ್ ಎಲ್ಲಾರು ಸ್ಕೇಟಿಂಗ್ ಸ್ಟಾರ್ಟ್ ಮಾಡಿದ್ ಸ್ಪೀಡ್ ಸ್ಕೇಟಿಂಗ್ ಅಂತ.
ಹ್ಮ್
ಸೊ ಅವ್ರು ನಾರ್ಮಲ್ ಸ್ಕೇಟ್ ಮಾಡಿದ್ದು ಡರ್ಬಿಗೆ ಶಿಫ್ಟ್ ಆಗಿದ್ದಾರೆ.
ಹಾ
ಡರ್ಬಿ ಸ್ವಲ್ಪ slow game, it's a slow game, but ಯಾರ್ ಸ್ಕೋರ್ ಮಾಡ್ತಿಲ್ಲ ಅವ್ರ ಸ್ಪೀಡ್ ಇರ್ಬೇಕು. ನಮ್ದ್ರಲ್ಲಿ ಎಲ್ಲಾರು ಸ್ಪೀಡ್ ಇದಾರೆ, ಎಲ್ಲಾರು ಓಡ್ತಾರೆ. ಸೊ ನಾವು ಈಸಿಲಿ ಸ್ಕೋರ್ ಮಾಡ್ತೀವಿ.
ಹ್ಮ್
ಒನ್ ಮಿನಿಟ್ ಥರ್ಟಿ ಸೆಕೆಂಡ್ಸ್ ಅಲ್ಲಿ ನಾವು almost twelve to sixteen point score ಮಾಡ್ತೀವಿ. ಅದೇ ಪ್ಲಸ್ ಪಾಯಿಂಟ್.
ಓಹೋ, ನೀವು ರಫ್ ಅಂಡ್ ಟಫ್ ಎದ್ಕೊಂಡ್ ಬಿದ್ಕೊಂಡ್ ಆಡದವರು, ಸೊ ಹಾಗಾಗಿ ನಿಮ್ಗೇನ್ ಅನ್ಸಲ್ಲ, ಅವ್ರು ನಾಜೂಕಿಂದ ಆಡಿರ್ತಾರೆ.
ಹಾ ಹಾ ಸ್ಪೀಡು ಬೇಕು, ರಫ್ ಅಂಡ್ ಟಫ್ ಬೇಕು. ಅವ್ರು ರಫ್ ಅಂಡ್ ಟಫ್ ಆಡ್ತಾರೆ, ಬಟ್ ಸ್ಪೀಡ್ ಇಲ್ಲ ಅವ್ರದ್ದು.
ಹ್ಮ್ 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 ಇದ್ರಲ್ಲಿ ಅಂಕ ಗಳಿಸ್ಲಿಕ್ಕೆ ಸ್ಪೀಡ್ ಮೇನ್.
ನಾವ್ ಎರಡು ಮಾಡ್ತೀವಿ. ಹಾ, ಸ್ಪೀಡ್ ಬೇಕು ಪಾಯಿಂಟ್ ಮಾಡ್ಲಿಕ್ಕೆ.
ಹ್ಮ್ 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 ಹ್ಮ್
ಮತ್ತು ದುಗುಸ್ತಾರ ಬ್ಲಾಕರ್ಸ್ ಯಾರು ಇರ್ತಾರಲ್ಲ ಅವ್ರು ಪುಷ್ ಮಾಡ್ತಾರೆ ನಮ್ಗೆ ಲೈನಿನ ಹೊರಗಡೆ.
ಹ್ಮ್ ಹ್ಮ್
ಸೊ ನಾವು ಸ್ಪೀಡ್ ಅಲ್ಲಿ ಬಂದ್ರೆ ಆಟೋಮ್ಯಾಟಿಕ್ಲಿ ಫಾಸ್ಟ್ ಕ್ರಾಸ್ ಆಗ್ತೀವಿ ಅವ್ರಿಗೆ.
ಒಂದು ಪದಕ ಉನ್ನತಿ ಅಂದ್ರೆ ಕಂಚಿನಿಂದ ಬೆಳ್ಳಿ ಗೆದ್ರಿ, ಹೇಗೆ ಅನಿಸ್ತಾ ಇದೆ?
ಹಾ, ತುಂಬಾ ಖುಷಿ ಆಗ್ತಿದೆ. ಬಟ್ ಅಷ್ಟು ಎಕ್ಸೈಟ್ಮೆಂಟ್ ಇಲ್ಲ ಇಟಲಿದಲ್ಲಿ ಅಷ್ಟಿತ್ತಲ್ಲ, because ಇಟಲಿಯಲ್ಲಿ ಮೆಡಲ್ ತಗೊಂಬಂತ ಎಲ್ಲ ಆಯ್ತು.
ಹ್ಮ್ ಹ್ಮ್
ಈಗ ನಮಗ್ ಗೋಲ್ಡ್ ಬೇಕಾಗಿತ್ತು ಏಷ್ಯನ್ಸ್ ಅಲ್ಲಿ, ಬಟ್ ನಮ್ ಸಿಲ್ವರ್ ಬಂತು.
ಹಾ,
But better luck for next time.
ಅಲ್ಲ ಅಂದ್ರೆ Step by step ಹೋಗ್ತಾ ಇದ್ದೀರಾ.
ಹಾ, ಅದೇ ಹಾ, ಗ್ಯಾರಂಟಿ ಬೆಸ್ಟ್
ಫಸ್ಟ್ ಕಂಚು, ನೆಕ್ಸ್ಟ್ ಬೆಳ್ಳಿ, ನೆಕ್ಸ್ಟ್ ಬಂಗಾರ ಗ್ಯಾರಂಟಿ ಅಲ್ವಾ? ಅಂತಾರಾಷ್ಟ್ರೀಯ ಮಟ್ಟಕ್ಕೆ ನೀವೆಲ್ಲ ಹೋದ್ರಲ್ಲ, ಇಷ್ಟೆಲ್ಲ ನೀವು ಸ್ಪರ್ಧೆ ಭಾಗವಹಿಸಿದಾಗ ನೀವು ಹೇಳಿದ್ರಿ ಸರ್ಕಾರದಿಂದ ಏನು ಅನುದಾನ ಸಿಗಲ್ಲ ಅಂತ. ಸೊ ನಿಮ್ಗೆ ಯಾರು ಸಹಾಯ ಮಾಡಿದ್ರು?
ಹೋಗ್ಲಿಕ್ ಬರ್ಲಿಕ್ಕೆ ಎಲ್ಲ ಡಿ ಡಿ ಮಾಡಿಸ್ಬೇಕಿತ್ತು. ಅದು ಪೂರಾ ಅಮೌಂಟ್ ಮಮ್ಮಿ ಪಪ್ಪಾನೇ ಕೊಟ್ಟಿದ್ದಾರೆ. ಅದಾದ್ಮೇಲೆ ನಮ್ದು ಕೋಚಿಂಗ್ ಅಂದ್ರೆ ನೋಯ್ಡಾ ಅಂದ್ರೆ ಒಬ್ರು ಭಟ್ನಾಗರ್ ಸರ್ ಅಂತಿದ್ದಾರೆ.
ಹ್ಮ್
ಅವ್ರು ನಮ್ roller derby Indian team coach ಮಾಡ್ತಾರೆ ಅವರು. ಸೊ ಎಲ್ಲಾರ್ಗು ಅವರೇ ಕೋಚ್ ಮಾಡಿದ್ದಾರೆ. ಆಲ್ ತ್ರೀ ಕ್ಯಾಂಪ್ಸ್ ಅವರೇ ಕೋಚ್ ಮಾಡಿದ್ದಾರೆ.
ಹ್ಮ್ ಹ್ಮ್
we are L ಆಮೇಲೆ ಸ್ವರ್ಣ ಗ್ರೂಪ್ ಆಫ್ ಕಂಪನಿ.
ಅವರೆಲ್ಲ ನಿಮ್ಗೆ ಸಹಾಯ ಮಾಡಿದಾರಲ್ಲ.
ಹಾ,
ಈಗ ನೀವು ಗಿನ್ನಿಸ್ ರೆಕಾರ್ಡು ಕೂಡ ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ, ಅದ್ರ ಕುರಿತಾಗಿ ಹೇಳಿ, ಯಾವ ಟೈಟಲ್ ಗೆದ್ದಿದ್ದೀರಾ?
ಅದ್ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಒಂದ್ ಸೈಕ್ಲಿಂಗ್ ಇನ್ ಮ್ಯಾರಥಾನ್ ಇತ್ತು ಆಕ್ಚುಲಿ. ಅದ್ರಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ವಿ.
ಹ್ಮ್
ಲಾಂಗೆಸ್ಟ್ ಸೈಕಲ್ ಚೈನ್ ಅಂತಿತ್ತು. ಸೊ ಅದ್ ಯಾರು ಮಿಸ್ ಮಾಡ್ತಾರಲ್ಲೇ ಮತ್ತೆ ಅದ್ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಬ್ರೇಕ್ ಆಗುತ್ತೆ. ಸೊ ಅದ್ ಲಾಂಗೆಸ್ಟ್ ಸೈಕಲ್ ಚೈನ್ ಅಂದ್ ನಾವು ಮಾಡಿದ್ವಿ. ಸೊ ಅದಕ್ಕೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್. ಅದು ಅವ್ರ ಒಂದು ಪ್ಲಾನ್ ಇತ್ತು ಅವ್ರದ್ದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಇಂದು ಒಂದ್ ಲಾಂಗೆಸ್ಟ್ ಸೈಕಲ್ ಚೈನ್ ಮಾಡ್ಬೇಕು ಅಂತ. ಫಿಫ್ಟೀನ್ ನೈನ್ಟಿ ಸೈಕಲ್ಸ್ ಇತ್ತು ಅದ್ರಲ್ಲಿ.
ಹ್ಮ್ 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 ಹ್ಮ್
ಸೊ ಅದ್ longest cycle chain record break ಮಾಡಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್.
ನೀವು ಯೋಗ ದಿನ, save girl child, Kalasa Banduri, road safety ಬಗ್ಗೆ ಇವೆಲ್ಲ ಸಾಮಾಜಿಕ ಜಾಗೃತಿ ಮೂಡಿಸೋ ಸಲುವಾಗಿನೂ ಸ್ಕೇಟಿಂಗ್ ಮಾಡಿದ್ದೀರಿ. ಅದ್ರ ಕುರಿತಾಗಿ ಹೇಳಿ, ಎಷ್ಟು ಕಿಲೋಮೀಟರ್ ದೂರ ಹೈಯೆಸ್ಟ್ ನಿಮ್ದು ಹೋಗಿದಿರಿ ಸ್ಕೇಟಿಂಗ್ ಅಲ್ಲಿ ಅದರದೆಲ್ಲ?
ಸಿಕ್ಸ್ ಫಿಫ್ಟೀನ್ ಕಿಲೋಮೀಟರ್ಸ್ ದೂರ ಹೋಗಿದ್ವಿ ನಾವು ಕಾರವಾರಿಂದ ಬೆಂಗಳೂರ್ ಮಟ್ಟ ಸ್ಕೇಟ್ ಮಾಡ್ಲಿಕ್ಕೆ. ಕ್ಯಾನ್ಸರ್ ಸೇಫ್ಟಿ ಸಂಬಂಧ ನಾವು ಹೋರಾಟ ಮಾಡ್ತಿದ್ವಿ. ಕಾರವಾರಿಂದ ಬೆಂಗಳೂರ್ ಮಟ್ಟ six hundred and fifteen kilometre skate ಮಾಡಿ.
ಅಂದ್ರೆ ಈಗ ಸೋಷಿಯಲ್ ಆಕ್ಟಿವಿಟೀಸ್ ಅನ್ನು ನೀವು ಮಾಡ್ತಾ ಇದ್ದೀರಿ, ಇದು ನಿಮ್ಗೆ ಹೇಗೆ ಮನಸ್ಸಿಗೆ ಬಂತು ಮಾಡ್ಬೇಕು ಅಂತ ಸ್ಕೇಟಿಂಗ್ ಅಲ್ಲಿ?
ಅದು ರ್ಯಾಲಿ ಇರ್ತಿತ್ತು, ಲೈಕ್ ಲಾಂಗ್ ರೋಡ್ ಅಲ್ಲಿ ರ್ಯಾಲಿ.
ಹ್ಮ್ ಹ್ಮ್
ಅದೇ ಒಂದು ರ್ಯಾಲಿ ಮಾಡ್ಬೋದು ನಾವು ರೋಡ್ ಅಲ್ಲಿ ಆಕ್ಚುಲಿ.
ಹ್ಮ್ ಹ್ಮ್
ಅದ್ ಲಾಂಗೆಸ್ಟ್ ಇರುತ್ತೆ ಅಲ್ಲ, ಸೊ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ನಂಗೆ ತುಂಬಾ ಇಷ್ಟ.
ಕ್ರೀಡಾ ಕ್ಷೇತ್ರ ಆಯ್ತು, ನಿಮ್ಮ ಎಜುಕೇಶನ್ ಶಿಕ್ಷಣ ಹೇಗೆ ಏನು ಅಂತ?
ನಾ ಈಗ ಬಿ ಕಾಮ್ ಫೈನಲ್ ಇಯರ್ ಓದ್ತಿದ್ದೀನಿ. ಕಾಲೇಜ್ ಅಂತ ತುಂಬಾ ಸಪೋರ್ಟ್ ಇದೆ ನನಗೆ.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳ್ಳಿ ಪದಕ ತಗೊಂಡು ನೀವು ಕಾಲೇಜಿಗೆ ಹೋದ್ರಲ್ಲ, ಹೇಗಿತ್ತು? ಎಲ್ಲ ನಿಮ್ ಫ್ರೆಂಡ್ಸ್ ಎಲ್ಲ ಚಪ್ಪಾಳೆ ತಟ್ಟಿ ಸ್ವಾಗತ ಮಾಡಿದ್ರ, ಸನ್ಮಾನ ಮಾಡಿದ್ರೇನೋ ಕಾಲೇಜ್ನವರು?
ಈ
ಆ ಕಾಲೇಜಿಗೊಂದು ಹೆಮ್ಮೆ ಅಲ್ವಾ, ನಮ್ ಕಾಲೇಜಿನ ಒಬ್ಬ ಹುಡುಗಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿದ್ದಾಳೆ ಅಂತ.
ಅವಾಗ ನಾ ಹೋದ್ಮೇಲೆ ಅವ್ರು ಒಂದು ದೊಡ್ಡ ಫಂಕ್ಷನ್ ಇಟ್ಕೊಂಡಿದ್ರು ಆಡಿಟೋರಿಯಂ ಅಲ್ಲಿ. ಫೆಲಿಸಿಟೇಷನ್ ಫಂಕ್ಷನ್ ಇತ್ತು, ಓನ್ಲಿ ನನ್ ಸಂಬಂಧ ಅಷ್ಟೇ.
ಹ್ಮ್
ಫೆಲಿಸಿಟೇಷನ್ ಫಂಕ್ಷನ್ ಇತ್ತು, ಎಲ್ಲ ಆಯ್ತು. ಆಮೇಲೆ ನಾ ಸ್ಪೀಚ್ ಕೊಟ್ಟೆ.
ಹ್ಮ್
ಅದಾದ್ಮೇಲೆ ಎಲ್ಲರೂ ಸೇರಿ ನ್ಯಾಷನಲ್ ಅಂತ ಮಾಡಿಲ್ಲ. ಅವಾಗ ತುಂಬಾ ಖುಷಿ ಆಯ್ತು ನನಗೆ ನ್ಯಾಷನಲ್ ಅಂತ ಮಾಡಿದ್ರು.
ಹ್ಮ್ ಅಲ್ಲ, ನೀವೀಗ ಕಾಲೇಜ್ ಒಳಗೆ ಹೋದ ಕೂಡ್ಲೆ ದೊಡ್ಡ ಕಾಲೇಜ್ ಅದು, ತ್ರಿಶಾ ಅಂದ್ಕೂಡ್ಲೆ ಇಡೀ ಕಾಲೇಜಿಗೆ ಗೊತ್ತಾಗಿರ್ಬೇಕಲ್ಲ.
ಹಾ, ಯಾ, ಇಡೀ ಕಾಲೇಜಿಗೆ ಗೊತ್ತಿದೆ.
ಹಾ, ಹೇಗನ್ನಿಸುತ್ತೆ?
ಹಾ, ತುಂಬಾ ಖುಷಿ.
ಹೆಮ್ಮೆ ಅನ್ಸುತ್ತಲ್ಲ? ತ್ರಿಶಾ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದಿ, ಸಾಧನೆಗೆ ಪ್ರಶಸ್ತಿ ಸನ್ಮಾನ ಎಲ್ಲ ಬಂದಿರ್ಬೇಕಲ್ಲ?
ನಾ ಇಟಲಿಗೆ ಹೋಗಿ ಬಂದಿದ್ಮೇಲೆ ನಂಗೆ ತುಂಬಾ ಜನ ಫೆಲಿಸಿಟೇಷನ್ ಮಾಡಿದ್ರು. ಅವರು ಸ್ವಲ್ಪ ಜನ ಮನೆಗೆ ಬಂದಿದ್ರು, ಸ್ವಲ್ಪ ಜನ ಕರೆದಿದ್ರು ನಮಗೆ ಅವ್ರ ಮನೆಗೆ ಫೆಲಿಸಿಟೇಷನ್ ಮಾಡ್ಲಿಕ್ಕೆ.
ಹ್ಮ್ ಹ್ಮ್
ಆಮೇಲೆ ಧೀಮಂತ ಪ್ರಶಸ್ತಿ Karnataka Rajyotsava two thousand twenty four, ಅವ ಪ್ರಶಸ್ತಿ Ava Seva Trust two thousand twenty four, leadership of Shri Basavaraj Horatti, ಆಮೇಲೆ Ministry of Youth Affairs and Sports, Government of India, ಆಮೇಲೆ honoured by Mansukh, the Youth and Sports Minister of India.
ಹಾ Trisha, ಈ ಸ್ಕೇಟಿಂಗು ಒಲಿಂಪಿಕ್ ಅಲ್ಲಿ ಇಲ್ಲ, ಹಾಗಾಗಿ ಗೌರ್ಮೆಂಟ್ ಅನುದಾನ ಕೊಡೋದು ಕಡಿಮೆ ಅಂತ ಹೇಳ್ಬೋದು. ಸ್ಪಾನ್ಸರ್ ಹುಡುಕ್ಬೇಕಾದ್ರೆ ಬಹಳ ತೊಂದರೆ ಆಗುತ್ತೆ. ಈಗ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋದಾಗ ಯಾರು ಸಿಗ್ಬೋದು, ರಾಷ್ಟ್ರ ಮಟ್ಟ ಇದಕ್ಕೆಲ್ಲ ಹೋಗ್ಬೇಕಾದ್ರೆ ಸ್ಪಾನ್ಸರ್ ಸಿಗೋದು ಕಡಿಮೆ.
ಹೌದು,
ಇದ್ರ ಕುರಿತಾಗಿ ಏನ್ ಹೇಳ್ತೀಯಾ?
ಸ್ಕೇಟಿಂಗ್ ಅಲ್ಲಿ ಎಲ್ಲರಿಗೂ ತುಂಬಾ ಟ್ಯಾಲೆಂಟ್ ಇದೆ. ಸೊ ಅದರಲ್ಲಿ ಸ್ವಲ್ಪ ಜನ ಬ್ಯಾಕಪ್ ಮಾಡ್ತಾರೆ because financial ಸಂಬಂಧ ಮುಂದ್ ಬರಲ್ಲ.
ಹ್ಮ್
ಬಟ್ ಟ್ಯಾಲೆಂಟ್ ತುಂಬಾ ಇದೆ, ಬಟ್ ಸಪೋರ್ಟ್ ಇಲ್ಲ.
ನಾನು ಸ್ಕೇಟಿಂಗ್ ಅಲ್ಲಿ ತ್ರಿಷಾ ಹಾಗೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಸಾಧನೆ ಮಾಡ್ಕೋಬೇಕು ಅಂತ ಬಹಳ ಜನ ಇರ್ತಾರಲ್ಲ, ಅವ್ರಿಗೆ ಏನ್ ಹೇಳಲಿಕ್ ಬಯಸ್ತಿ? ಯಾವ ರೀತಿ ಸಪೋರ್ಟ್ ಬೇಕು ಅವರಿಗೆ?
ಈಗ ತುಂಬಾ ಸ್ಪಾನ್ಸರ್ಸ್ ಇದಾರೆ, ಅವ್ರು ಎಲ್ಲರೂ ಪ್ರೈವೇಟ್ ಇಂದ್ರ ನಮ್ಗೆ ಸ್ಪಾನ್ಸರ್ ಸಿಗ್ತಿದೆ. ನನ್ನ ಟೀಮ್ ಮೆಂಬರ್ಸ್ ಯಾರಿದಾರಲ್ಲ ಅವ್ರದ್ದು ಸ್ಟೇಟ್ ಗೌರ್ಮೆಂಟ್ ಸ್ಪಾನ್ಸರ್ ಮಾಡ್ತಿದೆ, ಅದು ಪ್ರಾಬ್ಲಮ್.
ಅಂದ್ರೆ ಬೇರೆ ರಾಜ್ಯದಲ್ಲಿ ಕ್ರೀಡೆಗೆ ಬಹಳ ಪ್ರೋತ್ಸಾಹ ಇದೆ.
ಹಾ ಹೌದು, ನ್ಯಾಷನಲ್ ಅಲ್ಲಿ ನೀವು ಗೋಲ್ಡ್ ತೊಗೊಂಬಂದ್ರೆ ಇಷ್ಟು, ಸಿಲ್ವರ್ ತೊಗೊಂಬಂದ್ರೆ ಇಷ್ಟು, ಬ್ರಾನ್ಸ್ ತೊಗೊಂಬಂದ್ರೆ ಇಷ್ಟು, ಸೊ ಅಮೌಂಟ್ ಫಿಕ್ಸ್ ಇದೆ ಅವ್ರಿಗೆ.
ಹ್ಮ್ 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 ಯಾಕಂದ್ರೆ ಸುತ್ತಮುತ್ತಲಿನ ರಾಜ್ಯದಲ್ಲಿ ಕ್ರೀಡೆಗೆ ವಿಶೇಷವಾದ ಒಂದು ಪ್ರೋತ್ಸಾಹ ಕೊಡ್ತಾರೆ, ನಮ್ಮ ರಾಜ್ಯದಲ್ಲೂ ಕೂಡ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಸಿಗ್ಬೇಕು ಅಂತ ಹೇಳ್ತೀಯ ನೀನು?
ಇಲ್ಲಿ ಏನೂ ಇಲ್ಲ. ಹೌದು, ಸಪೋರ್ಟ್ ಬೇಕು. ಟ್ಯಾಲೆಂಟ್ ಇದೆ, ಬಟ್ ಫೈನಾನ್ಷಿಯಲಿ ಅವ್ರದ್ದು ಪ್ರಾಬ್ಲಮ್ ಇದೆ ಅಲ್ಲ, ಅಷ್ಟೇ.
ಹಾ, ಹೌದು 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 ಹೌದು.
ಸಪೋರ್ಟ್ ಮಾಡಿದ್ರೆ ಗೇಮ್ ತುಂಬಾ ಮುಂದೆ ಹೋಗುತ್ತೆ ನಮ್ದು.
ಹ್ಮ್ ಹ್ಮ್ ಇಷ್ಟತನ ಕೇಳಿದ್ರಿ ಅವಳ ಸಾಧನೆ ಕುರಿತಾಗಿ ಮಲ್ಲಿಕಾರ್ಜುನ್ ಅವರೇ, ಏನ್ ಅನ್ಸುತ್ತೆ ನಿಮ್ಗೆ?
ತುಂಬಾ ಖುಷಿ ಆಗ್ತದೆ.
ಹ್ಮ್
ತ್ರಿಷಾ ಏನದಾಳ ನಮ್ಮ ಹತ್ರ ಅಷ್ಟೇ ಅಲ್ಲ, ಬೇರೆ ಬೇರೆ ಕೋಚ್ ಹತ್ರನೂ ಹೋಗಿ ಕಲ್ಕೊಂಡಿದ್ದಾಳ.
ಹ್ಮ್ ಹ್ಮ್ ಹ್ಮ್
ನಮ್ ಕಡೆ ಕಲ್ಕೊಂಡಾಳ. ಆಮೇಲೆ ಅಕ್ಷಯ್ ಸೂರ್ಯವಂಶಿ ಅಂತೇಳಿ ಅವ್ರ ಕಡೆನೂ ಪ್ರಾಕ್ಟೀಸ್ ಮಾಡ್ಯಾಳ. ದಿಲೀಪ್ ಹನ್ಬರ್ ಅಂತೇಳಿ ಅವ್ರ ಕಡೆನೂ ಪ್ರಾಕ್ಟೀಸ್ ಮಾಡ್ಯಾಳ.
ಹ್ಮ್
ಕೈಗಾದವರು ಅವ್ರಾದ್ಮೇಲೆ ಭಟ್ನಾಗರ್ ಅಂತ ಹೇಳಿ ಅವ್ರ ಕಡೆನೂ ಕಲ್ಕೊಂಡಾಳ.
ಹ್ಮ್ ಬುನಾದಿ ಯಾರು?
ಡರ್ಬಿ ಆಗಿ ಹ್ಮ್ ಹಾ, ಬುನಾದಿ ನಾನು ಹಾಗೂ ನಮ್ಮ ಫಾದರ್ ಹಿರಣ್ಣ ಕಾಡಪ್ಪನವ್ರ ಅಂತೇಳಿ ಇಬ್ರು ಕಡೆನೂ ಆಕಿ ಸ್ಟಾರ್ಟ್ ಮಾಡಿದಾಳ.
ಅಲ್ವಾ ಬುನಾದಿ? ಹ್ಮ್ ನನಗೂ ಅನ್ನಿಸ್ತಾ ಇತ್ತು ಅವಳಿಗೆ ಕೇಳುವಾಗ ನಿಮ್ ಮುಖ ನೋಡ್ತಾ ಇದ್ದೆ, ಕಣ್ಣಲ್ಲಿ ಆನಂದ ಬಾಷ್ಪ ಬರ್ತಾ ಇದ್ದ ಖುಷಿಯಿಂದ.
ಹ್ಮ್ ಹ್ಮ್
ಮುಂದೆ ಏನ್ ಮಾಡ್ಬೋದು ಅನಿಸುತ್ತೆ ನಿಮ್ಗೆ?
ಅದೇ ಈಗ ಡಿಸ್ಟಿಕ್, ಸ್ಟೇಟ್, ನ್ಯಾಷನಲ್, ಇಂಟರ್ನ್ಯಾಷನಲ್ ಆಗ್ಬಿಡ್ತು. ಮುಂದೆ ಏನೈತಿ ಅಂತ ನಾವು ಕಾಯಕತ್ತೇವೆ.
<laughs> ನಿರೀಕ್ಷೆ.
ಹಾ, ಅಕ್ಕಿ ಆಸೆ, ನಮ್ಮೆಲ್ಲರೂ ಆಸೆ ಒಂದು ಗೋಲ್ಡ್ ಒಂದು ಉಳ್ದೈತಿ. ಈಗ ಇಂಟರ್ನ್ಯಾಷನಲ್ ಒಳಗೆ ಗೋಲ್ಡ್ ಒಂದು ತರ್ಬೇಕಂತ ಎಲ್ಲಾರ್ದು ಆಸೆ ಐತಿ.
ಹ್ಮ್
ಈಗ ಅದೊಂದು ವೇಟಿಂಗ್. ಈಗ ಲಾಸ್ಟ್ ಇಯರ್ ಬ್ರೌನ್ಸ್ ಆಯ್ತು, ಈ ಇಯರ್ ಸಿಲ್ವರ್ ಆಯ್ತು, ನೆಕ್ಸ್ಟ್ ಗೋಲ್ಡ್ ಒಂದೇ ಬಾಕಿ ಈಗ.
ಅವಳೇ ಕುತ್ಕೊಂಡಿದ್ದಾಳೆ ಪಕ್ಕ. ಏನು ನಿಂದು ಮುಂದಿನ ಗುರಿ ಅಂತ ಕೇಳಬಿಡೋಣ ಅಲ್ಲ ತ್ರಿಷಾ, ಕ್ರೀಡಾ ಕ್ಷೇತ್ರದಲ್ಲಿ ಮುಂದಿನ ಗುರಿ ಏನು ನಿಂದು?
ನಾನ್ ನೆಕ್ಸ್ಟ್ ಟೈಮ್ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಗೋಲ್ಡ್ ಮೆಡಲ್ ತರ್ಲಿಕ್ಕೆ, ಆಮೇಲೆ ಹೋಪ್ಫುಲಿ ಮೋದಿಜಿಗ್ ಭೇಟಿ ಆಗ್ಲಿಕ್ಕೆ. ಸ್ಪೋರ್ಟ್ಸ್ ಮಿನಿಸ್ಟರ್ ಆಫ್ ಇಂಡಿಯಾಗ್ ಭೇಟಿ ಆಗಿದ್ವಿ. ಅವ್ರಂದ್ರು ಇನ್ನೂ ಸ್ವಲ್ಪ ಮೆಡಲ್ ತಗೊಂಬರ್ರಿ, ನಾವ್ ಟ್ರೈ ಮಾಡ್ತೀವಿ ಮೋದಿಜಿಗ್ ಭೇಟಿ ಮಾಡ್ಲಿಕ್ಕೆ.
ಆ ಶಿಕ್ಷಣದಲ್ಲಿ ಏನು ನಿಮ್ದು ಗುರಿ, ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮುಂದೆ?
ಪ್ರೆಸೆಂಟ್ಲಿ ನಾ ಸ್ಪೋರ್ಟ್ಸ್ ಅಲ್ಲಿ ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ. ಈಗ ಇನ್ನು ಕಾಲೇಜ್ ಲೈಫ್ ಇದೆ, ಸ್ಪೋರ್ಟ್ಸ್ ಅಲ್ಲಿ ಮಾಡಿ ಕಾಲೇಜ್ ಮುಗಿದ್ಮೇಲೆ ನೋಡುವ ಏನಾಗುತ್ತೆ ಅಂತ.
ಹ್ಮ್ ಒಳ್ಳೇದು ತ್ರಿಷಾ, ಇಲ್ಲಿವರೆಗೂ ನಿಮ್ಮ ಕ್ರೀಡಾ ಪಯಣದ ಕುರಿತಾಗಿ ಬಹಳ ಹೆಮ್ಮೆಯಿಂದ ಹೇಳ್ಕೊಂಡ್ರಿ. ನಿಮ್ಮ ಕೋಚು ಕೂಡ ನನ್ನ ಸ್ಟೂಡೆಂಟು ದೊಡ್ಡ ಸಾಧನೆ ಮಾಡಿದಾಳೆ ಅಂತ ಹೇಳಿದ್ರಿ. ನಿಮ್ಮ ಭವಿಷ್ಯ ಕೂಡ ಉಜ್ವಲವಾಗಿರ್ಲಿ ಅಂತ ಆಕಾಶವಾಣಿ ಪರವಾಗಿ ಹಾರೈಸ್ತಾ ಧನ್ಯವಾದ.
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 ಅಂತಾರಾಷ್ಟ್ರೀಯ ಸ್ಪೀಡ್ ಸ್ಕೇಟರ್, ರೋಲರ್ ಹಾಕಿ ಮತ್ತು ರೋಲರ್ ಡರ್ಬಿ ಆಟಗಾರ್ತಿ ತ್ರಿಶಾ ಪ್ರವೀಣ್ ಜಡೇಲಾ ಹಾಗೂ ಅವರ ಕೋಚ್ ಮಲ್ಲಿಕಾರ್ಜುನ ಕಾಡಪ್ಪನವರ್ ಜೊತೆಗಿನ ಸಂವಾದವನ್ನ ಕೇಳಿದ್ರಿ. ಪ್ರಸ್ತುತಿ ಭಾರತಿ ನಾಗರಮಠ್, ನಿರ್ವಹಣೆ ಜ್ಯೋತಿದಾಸ್.
ಇದಾಗಿತ್ತು ಕ್ರೀಡಾ ಲೋಕ ಕಾರ್ಯಕ್ರಮ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.